ಮೂರು ಲಕ್ಷಕ್ಕೆ ಅಂದ್ರೆ ತ್ರೀ ಲ್ಯಾಕ್ಸ್ಗೆ ನಿಮಗೆ two thousand thirteen model Swift ಸಿಗುತ್ತೆ, ಅದು ಕೂಡ ಡೀಸೆಲ್ ವೇರಿಯಂಟ್ ಇರುತ್ತೆ.
ಐದು ಪೋಲೋ ಓಕೆ,
ಐದು ಪೋಲೋ ಇಂದನೇ ಡೀಟೇಲ್ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಒನ್ ನೀವು ನೋಡ್ತಾ ಇರ್ಬೋದು ಕೆ ಜೀರೋ ಒನ್ ಅಂದ್ರೆ ಬೆಂಗಳೂರು ನೋಂದಾಯ್ತಾ, ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್.
ಟೂ ಏಯ್ಟಿ ಕೊಡ್ತೀನಿ ಸರ್.
ಓಕೆ, ಎರಡು ಲಕ್ಷದ ಎಂಬತ್ತು ಸಾವಿರ. ಡೌನ್ ಪೇಮೆಂಟ್ ಎಷ್ಟು ಕಟ್ಟಬೇಕಾಗುತ್ತೆ ಸರ್ ಇದಕ್ಕೆ?
ಸರ್ ಇದಕ್ಕೆ ನೀವು ಐವತ್ತು ಸಾವಿರ ಕಟ್ಟಬೇಕು.
ಐವತ್ತು ಸಾವಿರ. ಯಾವುದೇ ಪೋಲೋ ತೊಗೊಂಡ್ರೆ ಐವತ್ತು ಸಾವಿರನಾ sir?
ಐವತ್ತು ಸಾವಿರ sir.
Okay, any Polo fifty thousand rupees down payment ಅಲ್ಲಿ ನಿಮ್ಗೆ ಇಲ್ಲಿ ಗಾಡಿಗಳು ಸಿಗುತ್ತೆ.
ಮಾರುತಿ ಸುಜುಕಿ
brezza ನೀವು ನೋಡ್ತಾ ಇರ್ಬೋದು ಕೆ ಜೀರೋ ಫೋರ್ ಅಂದ್ರೆ Bangalore okay six lakh fifty thousand, ಆರು ಲಕ್ಷದ ಐವತ್ತು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್.
ಪ್ರೈಸ್ ಇದಕ್ಕೆ ಸರ್ ಆರು ಲಕ್ಷ ಹೇಳ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಇದು ಅಷ್ಟೇ.
ಓಕೆ,
ಇದು ಬಂದು ಇದು ಸರ್ ಫೈನಲ್ ಪ್ರೈಸ್ ನಾವೆಲ್ಲರೂ ಜಾಸ್ತಿ ಹೇಳ್ತಾ ಇದೀವಿ. ನಿಮ್ಮ ಕಡೆ ನಮ್ಮ ಸರ್ ಒಂಬತ್ತು ಲಕ್ಷ ಒಂಬತ್ತುವರೆ ಮಾಡ್ಕೊಡ್ತೀವಿ ಸರ್.
ಒಂಬತ್ತುವರೆ. Okay, nine lakh fifty thousand ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ two thousand fourteen model Swift ಐದು ಲಕ್ಷ ಹೇಳ್ತಿದ್ದಾರೆ, ಅದರಲ್ಲೂ ಕೂಡ ನೆಗೋಷಿಯಬಲ್.
ನೋಡಿ ನಿಮಗೆ ನಿಮ್ಗೆ ಇದು ಸರ್ ಪ್ರೈಸ್ ಬಂದು ಇದು ಫೋರ್ ಸಿಕ್ಸ್ಟಿ ಫೈವ್ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಮಾಡ್ತೀವಿ sir.
ಹಾಂ ಹಾಂ Okay, four sixty five ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್, ಅಂದರೆ ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ನೆಗೋಷಿಯಬಲ್.
ಈ ಕಡೆ ಬಂದು ಸರ್ ಇದು ಫೈನಲ್ ತ್ರೀ ಏಯ್ಟಿ ಕೊಡ್ತೀವಿ ಸರ್ final.
ತ್ರೀ ಏಯ್ಟಿಗೆ Hyundai Verna ಮಾಡಲ್ ಇನ್ನೊಂದು ಸಲ ಹೇಳ್ಬಿಡಿದು.
Sir two thousand twelve ಮೂರು ಲಕ್ಷ ಲೋನ್ ಆಯ್ತದೆ.
ಟೂ ತೌಸಂಡ್ ಮೂರು ಲಕ್ಷ ನಿಮಗೆ ಲೋನೇ ಆಗುತ್ತೆ. ಅಲ್ಲಿಗೆ ಅರವತ್ತೈದು ಸಾವಿರ ಅಂದರೆ sixty five thousand down payment ಅಲ್ಲಿ ನೀವು two thousand eleven Hyundai Verna Fluidic, ಅದು ಕೂಡ diesel thousand nineteen model K zero five ಅಂದರೆ ನಿಮಗೆ Bengaluru state vehicle, smart hybrid vehicle ಇದು.
two variant ನೀವು hybrid
Back wiper with defogger.
negotiable ಇದೆ ಸರ್. ಇದು ಮೂರು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದೀವಿ, ಹೆಚ್ಚಿಗೆ ಮಾಡ್ತೀವಿ
Okay, ಮೂರು ಎಂಬತ್ತೈದು. Okay, three lakh. Maruti Suzuki Brezza ನೀವು ನೋಡ್ತಾ ಇರ್ಬೋದು ಕೆ ಜೀರೋ ಫೋರ್ ಅಂದರೆ Bangalore state vehicle, Z D I ಅಂದರೆ ನಿಮಗೆ ಡೀಸೆಲ್ ಅಲ್ಲಿ ಟಾಪ್ ಎಂಡ್ ಇರುತ್ತೆ. All four power window, power steering, A C system, back wiper with defogger, alloy wheels ಇರುತ್ತೆ. All four power window, power steering, A C system, dual air bag ಅಂದರೆ ಎರಡು ಗಾಳಿ ಚೀಲ ಜೊತೆಗೆ ಎ ಬಿ ಎಸ್ ಕೂಡ ಬರುತ್ತೆ. ಸರ್ ಮಾಡಲ್ಲ ಸರ್ ಇದು
ಸರ್. ಟೂ ತೌಸಂಡ್ ಏಯ್ಟೀನ್ ಮಾಡಲಿದ್ದು
ಎರಡು ಸಾವಿರದ ಹದಿನೆಂಟನೇ ಮಾಡಲು. Owner sir?
sir, single owner ಸರ್.
Single owner. ಎಷ್ಟು ಓಡಿದೆ ಸರ್ ಇದು?
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಹೊಡಿದೆ, Full showroom history ಗಾಡಿ
With showroom history. Okay, one lakh twenty five thousand kilometer driven, eighteen twenty plus mileage ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್. ಏಯ್ಟ್ ಸೆವೆಂಟಿ ಫೈವ್ ಹೇಳ್ತಾ ಇದ್ದೀವಿ,
ಏಯ್ಟ್ ಸೆವೆಂಟಿ ಫೈವ್, ಎಂಟು ಲಕ್ಷದ ಎಪ್ಪತ್ತೈದು ಸಾವಿರ ನೆಗೋಷಿಯಬಲ್ ಇರುತ್ತೆ.
ನೆಗೋಷಿಯಬಲ್ ಆಗ್ತದೆ
ಓಕೆ, ಲೋನ್ ಅಂತ ಬಂದರೆ ಸರ್ ಡೌನ್ ಪೇಮೆಂಟ್ ಎಷ್ಟು ಕೊಡಬೇಕಾಗುತ್ತೆ ಇದಕ್ಕೆ?
ಸರ್. ಇದಕ್ಕೆ ಲೋನ್ ನಿಮಗೆ ಇದು ಆರಾಮಾಗಿ ಒಂದು ಏಳು ಲಕ್ಷ ಲೋನೇ ಆಯ್ತದೆ.
ಏಳು ಲಕ್ಷ ಲೋನ್ ಆಗುತ್ತೆ. ಇನ್ನು ಮಿಕ್ಕಿದ ಡೌನ್ ಪೇಮೆಂಟ್ ಅಂತ ಮಾಡಿದ್ರೆ ಸಾಕು.
ಹೌದು ಸರ್.
ಓಕೆ, ನಮಸ್ಕಾರ ನನ್ನ ಪ್ರೀತಿಯ ಬಂಧುಗಳೇ, ನಾನೇ ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಾನು ನಿಮಗೋಸ್ಕರ ಇವತ್ತು ಸಕ್ಕರೆ ನಾಡು ಅಂದರೆ ನಮ್ಮ ಮಂಡ್ಯಕ್ಕೆ ಬಂದಿದ್ದೀನಿ. ಮಂಡ್ಯದಲ್ಲಿ ಕೂಡ ಒಂದು ಶೋರೂಮ್ ಇರುತ್ತೆ. ಮಂಡ್ಯದಲ್ಲಿ the best ಪ್ರೈಸ್ಗೆ ಕೊಡುವಂಥ ಶೋರೂಮ್ ಅಂತ ಹೇಳ್ಬೋದು. ಇವ್ರ ಹತ್ರ ತುಂಬಾನೇ ಗಾಡಿಗಳು ಸ್ಟಾಕ್ಸ್ ಅಲ್ಲಿ ಇರುತ್ತೆ. ಸರ್ ನಿಮ್ಮ ಹೆಸರು?
ಸರ್ ನನ್ನ ಹೆಸರು Mukammil Pasha
okay, showroom ಹೆಸರು sir?
sir. Prestige Cars
Prestige Cars. ಎಲ್ಲಿ ಬರುತ್ತೆ ಸರ್ ಇದು ಮಂಡ್ಯದಲ್ಲಿ?
sir, Ashok Nagar fourth cross fourth cross sir.
Ashok Nagar fourth cross. ಎಷ್ಟು ಕಾರ್ ಗಾಡಿಗಳಿದೆ ಸರ್ ನಿಮ್ಮ ಹತ್ರ ಇವತ್ತು?
ಮಿನಿಮಮ್ ನಮ್ಮದು ಈಗ ಒಂದು ನಲ್ವತ್ತು ಗಾಡಿ ಇದೆ
ನಲ್ವತ್ತು ಗಾಡಿ ಇದೆ. ಕಂಡೀಷನ್ ಎಲ್ಲ ಯಾವ ರೀತಿ ಇರುತ್ತೆ?
ಸರ್. ಎಲ್ಲ ನಮ್ಮ ಕಂಡೀಷನ್ ಎಲ್ಲ ನಾವು ಶೋರೂಮ್ ಮೇಂಟೆನೆನ್ಸ್ ಇರ್ತದೆ, ಗಾಡಿ ತುಂಬ ಚೆನ್ನಾಗಿರ್ತದೆ.
ಓಕೆ, ಹ್ಞೂ ಹ್ಞೂ
ಪ್ರತಿಯೊಂದು ರನ್ನಿಂಗ್ ಕಂಡೀಷನ್ ಆಗಲಿ ಏನೇ ಆಗಲಿ ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಗಾಡಿ ಇರೋಂಥವು ಇಲ್ಲಿ
ಓಕೆ ಸರ್, ಇವಾಗ ಲೋನ್ ಅಂತ ಬಂದರೆ ಯಾವ ಮಾಡಲಿಂದ ಲೋನ್ ಸಿಗುತ್ತೆ ನಿಮ್ಮ ಹತ್ರ?
ಸರ್. ನಮ್ಮದು ಎರಡು ಸಾವಿರದ ಹನ್ನೊಂದು ಸಿಗ್ತದೆ
Okay, two thousand eleven all over Karnataka ಇರುತ್ತಲ್ಲ sir?
all over Karnataka sir.
Okay sir, ಇವತ್ತು ನಿಮ್ಮ ಹತ್ರ ಐದು ಪೋಲೋ ಇರುತ್ತೆ. ಐದು polo ಇಂದನೇ ಡಿಸ ಡೀಟೇಲ್ಸ್ ಸ್ಟಾರ್ಟ್ ಮಾಡೋಣ.
Okay
ಸೊ ಫಸ್ಟ್ ಒನ್ ನೀವು ನೋಡ್ತಾ ಇರ್ಬೋದು ಕೆ ಜೀರೋ ಒನ್ ಅಂದರೆ ಬೆಂಗಳೂರು ನೋಂದಾಯ್ತಾ, ಬ್ಯಾಂಗ್ಳೂರು ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ. ಸರ್ ಮಾಡಲ್ ಇದು?
ಸರ್ ಎರಡು ಸಾವಿರದ ಹನ್ನೊಂದು
Okay, two thousand eleven.
Owner sir?
Sir, ಮೂರು ಓನರ್ ಆಗಿದೆ.
ಮೂರು ಓನರ್. ಓಡಿರೋದು ಸರ್ ಇದು?
ಸರ್, ಏಯ್ಟಿ ಇದು ಓಡಿ ಗಾಡಿ ಓಡಿರೋದು ನಿಮಗೆ ಒನ್ ಲ್ಯಾಕ್ ಓಡಿದೆ ಸರ್ ಇದು.
ಒಂದು ಲಕ್ಷ ಕಿಲೋಮೀಟರ್ ಚೇಂಜ್ ಓಡಿರುತ್ತೆ. ಪೆಟ್ರೋಲ್ ಡೀಸೆಲ್ ಸರ್ ಇದು?
Sir, diesel.
Diesel. ಯಾವ ವೇರಿಯಂಟ್ ಬರುತ್ತೆ ಇದು?
ಸರ್, ಇದು ಕಂಫರ್ಟ್ ಲೈನ್ ಇದು.
Comfort line, all four power window, power steering, A C system ಎಲ್ಲಾನು ಕೂಡ ಇರುತ್ತೆ.
ಎಲ್ಲ ಎಲ್ಲ ಬರ್ತದೆ, ಎಲ್ಲ ಇರ್ತದೆ.
ಓಕೆ, ಮೈಲೇಜ್ ಎಲ್ಲ ನೀವು ಏಯ್ಟೀನ್ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಟೂ ಏಯ್ಟಿ ಕೊಡ್ತೀನಿ ಸರ್.
ಓಕೆ, ಎರಡು ಲಕ್ಷದ ಎಂಬತ್ತು ಸಾವಿರ. ಡೌನ್ ಪೇಮೆಂಟ್ ಎಷ್ಟು ಕಟ್ಟಬೇಕಾಗುತ್ತೆ ಸರ್ ಇದಕ್ಕೆ?
ಸರ್, ಇದಕ್ಕೆ ನೀವು ಐವತ್ತು ಸಾವಿರ ಕಟ್ಟಬೇಕು.
ಐವತ್ತು ಸಾವಿರ. ಯಾವುದೇ ಪೋಲೋ ತೊಗೊಂಡ್ರೆ ಐವತ್ತು ಸಾವಿರನಾ ಸರ್?
ಐವತ್ತು ಸಾವಿರ sir.
Okay, any Polo fifty thousand rupees down ಪೇಮೆಂಟಲ್ಲಿ ನಿಮ್ಗೆ ಇಲ್ಲಿ ಗಾಡಿಗಳು ಸಿಗುತ್ತೆ. ಸೊ ಈಗ ಮತ್ತೊಂದು ನೀವು ನೋಡ್ತಾ ಇರ್ಬೋದು, ಇದು ಕೂಡ red colour Polo K zero three ಅಂದರೆ ಬೆಂಗಳೂರು ನೋಂದಾಯ್ತಾ, ಬ್ಯಾಂಗ್ಳೂರು ಸ್ಟೇಟ್ ವೆಹಿಕಲ್. ಇದು ಕೂಡ ನಿಮಗೆ ಡೀಸೆಲ್ ವೇರಿಯಂಟು. ಮಾಡಲು ಸರ್ ಇದು?
Sir, two thousand fourteen.
Okay, ಎರಡು ಸಾವಿರದ ಹದಿನಾಲ್ಕನೇ ಮಾಡಲು. Owner?
Sir, second owner ಗಾಡಿ.
ಸೆಕೆಂಡ್ ಓನರ್. ಎಷ್ಟು ಓಡಿದೆ ಸರ್ ಇದು?
ಸರ್, ಗಾಡಿ ಬಂದು ಇದು ಓಡಿರೋದು ಒಂದು ಲಕ್ಷ ಐದು ಸಾವಿರ ಓಡಿದೆ.
Okay, one lakh five thousand kilometer driven, all four power window, power steering, A C system, alloy wheels, dual air bag, A B S, automatic A C ಇರುತ್ತೆ. ಮತ್ತೆ ಮೈಲೇಜ್ ಎಲ್ಲ ನೀವು ಏಯ್ಟೀನ್ ಪ್ಲಸ್ ನೀವು ಆರಾಮಾಗಿ ಎಕ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಸ್ಟೇರಿಂಗ್ ಅಲ್ಲಿ mount control with mirror adjustment ಎಲ್ಲಾನು ಕೂಡ ಇರುವಂಥ ಗಾಡಿ ಇದು. ಇದು ಬಂದು ನಿಮಗೆ I line ಅಂದ್ರೆ ನಿಮಗೆ ಪೋಲೋದಲ್ಲೇ ಟಾಪ್ ಎಂಡ್ ಅಂತಲೇ ಹೇಳ್ಬೋದು. ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಸರ್, ಫೋರ್ ಫಿಫ್ಟಿ ಹೇಳ್ತಾ ಇದ್ದೀವಿ.
ಹಾಂ ಹಾಂ
ನೆಗೋಷಿಯಬಲ್ ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚಿಗೆ ಮಾಡಿಕೊಡ್ತೀವಿ ಸರ್.
ಓಕೆ, ಫೋರ್ ಫಿಫ್ಟಿ, ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ತಿದ್ದಾರೆ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಹಿಂದೆನೇ ಹೇಳ್ದಂಗೆ ಇದು ಕೂಡ ನಿಮಗೆ ಐವತ್ತು ಸಾವಿರ ಅಂದರೆ ಫಿಫ್ಟಿ ತೌಸಂಡ್ ಡೌನ್ ಪೇಮೆಂಟಲ್ಲಿ ಈ ಗಾಡಿ ಕೂಡ ಸಿಗುತ್ತೆ. ಮತ್ತೊಂದು ನೀವು ನೋಡ್ತಾ ಇರ್ಬೋದು, ಇದು ಕೂಡ ರೆಡ್ ಕಲರ್ ಗಾಡಿ, ಕೆ ಫಿಫ್ಟಿ ಟು ರಿಜಿಸ್ಟರ್ಡ್ ಅಂದರೆ ಬೆಂಗಳೂರು ನೋಂದಾಯಿತ ಗಾಡಿ ಇದಾಗಿರುತ್ತೆ. ಮಾಡಲು ಸರ್ ಇದು?
ಸರ್, ಇದು ಬಂದು ಮಾಡಲು ನಿಮಗೆ ಎರಡು ಸಾವಿರದ ಹದಿಮೂರು.
Okay, owner?
Second owner.
Second owner. ಎಷ್ಟು ಓಡಿದೆ ಸರ್ ಇದು?
ಸರ್, ಗಾಡಿ ಬಂದು ಇದು ಗಾಡಿ ನೈಂಟಿ ತೌಸಂಡ್ ಓಡಿದೆ ಸರ್.
ಇದು ಪೆಟ್ರೋಲಾ ಡೀಸೆಲ್ ಸರ್ ಇದು?
ಸರ್, ಡೀಸೆಲ್ ಇದುವೆ.
ಇದು ಕೂಡ ಡೀಸೆಲ್.
ಡೀಸೆಲ್.
ಓಕೆ, ಅಲ್ಲಿಗೆ ಇದು ಕೂಡ ನೀವು ಏಯ್ಟೀನ್ ಪ್ಲಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಕಂಫರ್ಟ್ ಲೈನ್ ಇದು?
ಸರ್, ಕಂಫರ್ಟ್ ಲೈನ್ ಇದುವೆ.
Okay, all four power window, power steering, A C system ಎಲ್ಲನೂ ಕೂಡ ಇರುತ್ತೆ. ಬ್ಯಾಕ್ ವೈಫರ್ ವಿತ್ ಡಿಫಾಗರ್ ಕೂಡ ಬರುತ್ತೆ. ಅಲಾಯ್ ವೀಲ್ಸ್ ಹೊಂದಿರೋದಿಲ್ಲ. ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಸರ್, ಇದು ನಾಲ್ಕು ಕಾಲು ಲಕ್ಷ ಹೇಳ್ತೀವಿ sir.
Okay, four lakh twenty five thousand, ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ನೆಗೋಷಿಯಬಲ್ ಇರುತ್ತೆ.
ನೆಗೋಷಿಯಬಲ್ ಸರ್.
ಓಕೆ, ಇದಕ್ಕೂ ಕೂಡ ನಿಮಗೆ ಐವತ್ತು ಸಾವಿರ ಡೌನ್ ಪೇಮೆಂಟ್ ಸಿಗುತ್ತೆ. ತುಂಬಾ ಜನ ರೆಡ್ ಬೇಡ ವೈಟ್ ಬೇಕು ಅಂತ ಹೇಳ್ತೀರಾ. ಸೊ ನೀವು ನೋಡ್ತಾ ಬೋದು, ಇರೋ ಹತ್ರ ಎರಡು ವೈಟ್ ಪೋಲೋಗಳಿರುತ್ತೆ. ಫಸ್ಟ್ ಒಂದು ಬಂದ್ಬಿಟ್ಟು ಕೆ ಫಿಫ್ಟಿ ಒನ್ ಅಂದ್ರೆ ಇದು ಕೂಡ ಬೆಂಗಳೂರು ನೋಂದಾಯ್ತಾ, ಬ್ಯಾಂಗ್ಳೂರು ಸ್ಟೇಟ್ ವೆಹಿಕಲ್. ನೀವು ನೋಡ್ತಾ ಇರ್ಬೋದು, ಇದು ಕೂಡ ನಿಮಗೆ I line with alloy wheels ಇರುವಂತದ್ದು. Back wiper with defogger, all four power window, power steering, A C system, steering ಅಲ್ಲಿ ಮೌಂಟ್ ಕಂಟ್ರೋಲು, ಮಿರರ್ ಅಡ್ಜಸ್ಟ್ಮೆಂಟ್ ಮತ್ತೆ ಆಟೋಮೆಟಿಕ್ ಎ ಸಿ ಕೂಡ ಬರುತ್ತೆ. ಮತ್ತೆ ನಿಮ್ಗೆ ಇದರಲ್ಲಿ ಡ್ಯೂಯಲ್ ಏರ್ ಬ್ಯಾಗ್ ಅಂದ್ರೆ ಎರಡು ಗಾಳಿ ಚೀಲ ಜೊತೆಗೆ ಎ ಬಿ ಎಸ್ ಕೂಡ ಬರುತ್ತೆ. ಮಾಡಲು ಸರ್ ಇದು?
ಸರ್, ಟೂ ತೌಸಂಡ್ ಟ್ವೆಲ್ ಇದು.
ಓಕೆ, ಎರಡು ಸಾವಿರದ ಹನ್ನೆರಡನೇ ಮಾಡಲು. ಓನರ್?
Sir, second owner.
ಎಷ್ಟು ಓಡಿದೆ ಸರ್ ಇದು?
ಸರ್, ಗಾಡಿ ಬಂದು ಗಾಡಿ ಅದು ಒಂದು ಲಕ್ಷ ಇಪ್ಪತ್ತು ಸಾವಿರ ಹೊಡಿದೆ.
Okay, one lakh twenty thousand kilometer driven. Price sir?
Sir, ಅದು three eighty.
Three eighty, ಮೂರು ಲಕ್ಷದ ಎಂಬತ್ತು ಸಾವಿರ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಇದಕ್ಕೂ ಕೂಡ ನಿಮ್ಗೆ ಐವತ್ತು ಸಾವಿರ ಡೌನ್ ಪೇಮೆಂಟ್ ಆಗುತ್ತೆ. ಸೊ ಮತ್ತೆ ನೀವು ನೋಡ್ತಾ ಇರ್ಬೋದು, ಮತ್ತೊಂದು ವೈಟ್ ಕಲರ್ ಪೋಲೋ ಇದು. ಇದು ಕೂಡ ನಿಮಗೆ ಒಳ್ಳೆ ಕಂಡೀಷನ್ ಇರುತ್ತೆ. ಕೆ ಜೀರೋ ಫೈವ್ ಅಂದ್ರೆ ಬೆಂಗಳೂರು ನೋಂದಾಯ್ತಾ, ಬ್ಯಾಂಗ್ಳೂರು ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಕೂಡ ನಿಮಗೆ I line ಅಂದ್ರೆ with alloy wheels, all four power window, power steering, A C system, dual air bag ಅಂದ್ರೆ ಎರಡು ಗಾಳಿ ಚೀಲ, ಎ ಬಿ ಎಸ್ ಬರುತ್ತೆ, ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಬರುತ್ತೆ, automatic A C, mirror adjustment ಇರುತ್ತೆ, ಬ್ಯಾಕ್ ವೈಫರ್ ವಿತ್ ಡಿಫಾಗರ್ ಕೂಡ ಬರುತ್ತೆ. ಮಾಡಲು ಸರ್ ಇದು?
ಸರ್, ಇದು ಸೆವೆಂಟೀನ್ ಮಾಡಲಿದು.
Okay, owner?
Single owner.
Single owner, ಏಕಮಾಲೀಕರ ಗಾಡಿ. ಓಡಿರೋ ಸರ್ ಇದು?
ಸರ್, ಒನ್ ಫಾರ್ಟಿ ಹೊಡಿದೆ ಸರ್ ಇದು.
ಓಕೆ, ಒಂದು ಲಕ್ಷದ ನಲ್ವತ್ತು ಸಾವಿರ ವಿತ್ ಶೋರೂಮ್ ಹಿಸ್ಟ್ರಿ ಇದು ಕೂಡ.
ಫುಲ್ ಟೋಟಲ್ ಶೋರೂಮ್ ಇಷ್ಟು ಸರ್ ಗಾಡಿ ಇದು.
ಓಕೆ, ಟ್ಯಾಂಪರ್ ಗಿಂಪರ್ ಏನು ಮಾಡೇ ಇಲ್ಲ ಹಾಗಾದ್ರೆ ಇದು?
ಏನಿಲ್ಲ ಸರ್, ಟ್ಯಾಂಪರ್ ಮಾಡೋದಿಲ್ಲ ಸರ್, ನೀವೊಂದು ಗಾಡಿ.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದು ಸೆವೆನ್ ಲ್ಯಾಕ್ ಹೇಳ್ತಾ ಇದ್ದೀವಿ.
ಹ್ಞೂ
ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಏಳು ಲಕ್ಷ, ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಇದು ಕೂಡ ಐವತ್ತು ಸಾವಿರ ಡೌನ್ payment.
ಹೌದು ಸರ್. ನಾವು ಸರ್ ನಿಮ್ಮ ಕಡೆಯಿಂದ ಬಂದರೆ ಯಾವ ಗಾಡಿ ತೊಗೊಂಡ್ರೆ ನಿಮಗೆ ಫುಲ್ ಟ್ಯಾಂಕ್ ಡೀಸೆಲ್ ಮಾಡ್ಕೊಡ್ತೀವಿ ನಾವು.
Full tank diesel.
Full tank diesel ನಿಮ್ಮ ಕಡೆಯಿಂದ ಬಂದರೆ.
ಓಕೆ, ಪೆಟ್ರೋಲ್ ಗಾಡಿಗೆ ಆಮೇಲೆ ಡೀಸೆಲ್ ಹಾಕೊಟ್ಬಿಟ್ರೆ ಸರ್?
ಇಲ್ಲ ಇಲ್ಲ ಸರ್, ಹಂಗೆ ಮಾಡೋಕ್ಕಾಗ್ತದೆ. ಪೆಟ್ರೋಲ್ಗೆ ಪೆಟ್ರೋಲ್ ಹಾಕ್ಕೊಡ್ತೀವಿ, ಡೀಸೆಲ್ ಡೀಸೆಲ್ ಹಾಕ್ಕೊಡ್ತೀವಿ, full tank diesel.
ಓಕೆ okay Okay ಅಲ್ಲಿಗೆ ನಿಮಗೆ ಫುಲ್ ಟ್ಯಾಂಕ್ ಫ್ಯೂಯಲು ಕೂಡ ಸಿಗುತ್ತೆ. ನೀವು ಯಾವ ಗಾಡಿ ತಗೋತೀರಾ ಆ ಗಾಡಿ ಮೇಲೆ ನಿಮಗೆ petrol ಆ diesel, whichever it is. So ನಿಮ್ಗೆ ಅದು ಕೂಡ ಸಿಗುತ್ತೆ. ಈ ಸ್ವಿಫ್ಟು ಸೇಲ್ ಇದೆಯಾ? ಸೇಲ್ ಆಗಿದೆ ಸರ್, ಇಲ್ಲ ಇದೆಯಾ?
ಸರ್, ಇದು ಶೋಲ್ಡ್ ಆಗಿದೆ ಇದು.
ಇದು ಸೋಲ್ಡ್ ಆಗಿದೆ.
ಇದು ಶೋಲ್ಡ್ ಆಗಿದೆ.
Okay, next sir.
Sir, ಇದು ಗಾಡಿ ಬಂದು ಆಟೋಮೆಟಿಕ್ I ten grand ಇದು.
ಹಾಂ ಹ್ಞೂ ಓಕೆ, ಗ್ರ್ಯಾಂಡ್ I ten.
ಇದು I ten ಇದು ಬಂದು ಎರಡು ಸಾವಿರದ ಹದಿನಾಲ್ಕು, ಮೂರು ಓನರ್ ಆಗಿದೆ ಗಾಡಿ.
ಹಾಂ ಹಾಂ ಓಕೆ ಹಾಂ ಹಾಂ
ಗಾಡಿ ಬಂದು ಇದು ಫುಲ್ ಟಾಪ್ ಎಂಡ್ ಇದು. ಗಾಡಿ ಚೆನ್ನಾಗಿ, ತುಂಬ ಚೆನ್ನಾಗಿದೆ ಇದುವೆ. ಬರೀ ಅರವತ್ತು ಸಾವಿರ ಹೊಡಿದೆ ಅಷ್ಟೇ ಇದು.
ಓಕೆ, ಆಸ್ಟಾ ಅರವತ್ತು ಸಾವಿರ ಕಿಲೋಮೀಟರ್ ಓಡಿರುತ್ತೆ. ಇದು ಮ್ಯಾನ್ಯುವಲ್ ಇದು.
Sir, manual
Okay, all four power window, power steering, steering ಅಲ್ಲಿ ಮೌಂಟ್ ಕಂಟ್ರೋಲ್ ಎಲ್ಲಾನು ಕೂಡ ಇರುತ್ತೆ. ಈ ಗಾಡಿ ಕೂಡ ನೀವು ನೋಡ್ತಾ ಇರ್ಬೋದು, ನೀಟ್ಲಿನೇ ಮೇಂಟೈನ್ ಮಾಡಿದ್ದಾರೆ.
ಎಲ್ಲ button start.
ಬ್ಯಾಕ್ ವೈಫರ್ ವಿತ್ ಡಿಫಾಗರ್ ಜೊತೆ ಬರುತ್ತೆ. ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
Sir, four lakh twenty five thousand ಹೇಳ್ತಾ ಇದ್ದೀವಿ.
ಹಾಂ,
ನಿಮ್ಮ ಕಡೆಯಿಂದ ಬಂದರೆ ಟ್ವೆಂಟಿ ಫೈವ್ನೇ ಬೇಡ, ಫೋರ್ ಲ್ಯಾಕ್ ಕೊಡ್ತೀವಿ.
ನಾಲ್ಕು ಲಕ್ಷಕ್ಕೆ. ಡೌನ್ ಪೇಮೆಂಟ್ ಎಷ್ಟು ಕಟ್ಟಬೇಕಾಗುತ್ತೆ ಸರ್ ಇದಕ್ಕೆ?
ಐವತ್ತು ಸಾವಿರ ಕೊಡಿ ಸರ್, ಐವತ್ತು ಸಾವಿರ ಕೊಡಿ.
ಇದಕ್ಕೂ ಐವತ್ತು ಸಾವಿರನೇ. ಓಕೆ, ಅಂದರೆ ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಚೆನ್ನಾಗಿರಬೇಕು.
ಅದು ಅದಂತೂ ಮೇನ್ ಬೇಕೇ ಬೇಕಲ್ಲ ಸರ್ ಅದು, ಹಂಡ್ರೆಡ್ ಪರ್ಸೆಂಟ್.
ಮೇಕೆ ಬೇಕೇ ಬೇಕಲ್ಲ ಸರ್. ಅದ್ರಲ್ಲಿ ಎಲಿಜಿಬಿಲಿಟಿ ಚೆಕ್ ಮಾಡಿ, ಸೊ ಅದನ್ನು ಕೂಡ ಕೊಡ್ತಾರೆ.
ಓಕೆ
ಸೊ ನೆಕ್ಸ್ಟ್ ಸರ್, ಈ ಗಾಡಿ ಬಗ್ಗೆ ಡೀಟೇಲ್ ಸರ್.
ಇದು I ten grand ಇದು ಆಟೋಮೆಟಿಕ್ ಇದು.
ಇದು ಆಟೋಮೆಟಿಕ್, ಇದು ಕೂಡ Asta top end, back wiper with defogger ಜೊತೆ ಬರುತ್ತೆ.
Auto
All four power window, power steering, A C system, mirror adjustment, steering mount control with push start ಗಾಡಿ ಕೂಡ ಇದರಲ್ಲಿ ಇರುತ್ತೆ. ಅಂದ್ರೆ ನೀವು ಇಂಜ ಇಗ್ನಿಷನ್ ನೀವೇನು ಆನ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ, ಕೀನೇ ಬೇಕಾಗಿಲ್ಲ. ಜಸ್ಟ್ ಬಟನ್ ಪ್ರೆಸ್ ಮಾಡಿ ನೀವು ಸ್ಟಾರ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
sir two thousand fourteen.
ಎರಡು ಸಾವಿರದ ಹದಿನಾಲ್ಕು. Owner sir?
Sir, second owner.
ಎಷ್ಟು ಓಡಿದೆ ಸರ್ ಇದು?
ಸರ್, ನಲ್ವತ್ತೈದು ಸಾವಿರ ಬೇರೆ, ನಲ್ವತ್ತೈದು ಸಾವಿರ
ಪೆಟ್ರೋಲು ನಲವತ್ತೈದು ಸಾವಿರ. ಓಕೆ, ಮೈಲೇಜ್ ಎಲ್ಲ ನೀವು ಸಿಕ್ಸ್ಟೀನ್ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಆರಾಮಾಗಿ ಸರ್. ಇದು ಬಂದಿದ್ದು ನಾವು ಫೈನಲ್ ಒಂದು ಐದು ಲಕ್ಷ ಹೇಳ್ತಾ ಇದ್ದೀವಿ, ಕುತ್ಕೊಂಡು ನೆಗೋಷಿಯಬಲ್ ಮಾಡಿಕೊಡ್ತೀವಿ
ಹ್ಞೂ ಓಕೆ, ಫೈವ್ ಲ್ಯಾಕ್ಸ್ ಹೇಳ್ತಿದ್ರೆ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿ, ನಿಮ್ಗೆ ಒಳ್ಳೆ ಪ್ರೈಸ್ಗೆ ಆಗುತ್ತೆ. ಸೊ ನೀವು ನೆಕ್ಸ್ಟ್ ನೋಡ್ತಾ ಇರ್ಬೋದು, ಹ್ಯುಂಡೈ I ten Kappa engine ಜೊತೆ ಬರುವಂಥದ್ದು, ಕೆ ಜೀರೋ ತ್ರೀ ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ. ನಾನು ನಿಮ್ಗೆ ಈ ಗಾಡಿ ಬಗ್ಗೆ ಕೂಡ ನಾನು ಡೀಟೇಲ್ ತಿಳಿಸ್ಕೊಡ್ತೀವಿ.
ಸರ್.
ಇದು ಇದು ಕೂಡ Asta, completely top end.
ಆಸ್ ಇದು ಆಸ್ತಾ ಇದು top end
Okay, ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ನೈನ್ ಇದು
ಓಕೆ, ಎರಡು ಸಾವಿರದ ಒಂಬತ್ತನೇ ಮಾಡಲು, ಒನ್ ಪಾಯಿಂಟ್ ಟು ಕಪ್ಪ ಇಂಜಿನ್ ಜೊತೆ ಬರುವಂಥದ್ದು. All four power window, power steering, A C system ಎಲ್ಲಾನು ಕೂಡ ಇರುತ್ತೆ. ಡಿ ಎಲ್ ಏರ್ ಬ್ಯಾಗ್ ಅಂತ ಎರಡು ಗಾಳಿ ಚೀಲ, ಎ ಬಿ ಎಸ್ ಕೂಡ ಬರುತ್ತೆ. ಎಷ್ಟು ಓಡಿದೆ ಅಂದ್ರೆ ಇದು?
ಸರ್. ಗಾಡಿ ಸಿಕ್ಸ್ಟಿ ಏಯ್ಟ್ ತೌಸಂಡ್ ಹೊಡಿದೆ ಅಷ್ಟೇ ಹೊಡಿರೋದು
ಓಕೆ, ಅರವತ್ತ ಎಂಟು ಸಾವಿರ ಕಿಲೋಮೀಟರ್ ಓಡಿರುತ್ತೆ. ಗಾಡಿ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸಿಕ್ಸ್ಟೀನ್ ಪ್ಲಸ್ ಮೈಲೇಜ್ ಬರುವಂಥ ಗಾಡಿ ಇದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್. ಟೂ ಫಾರ್ಟಿ ಹೇಳ್ತಾ ಇದ್ದೀವಿ, ನಿಮ್ಮ ಕಡೆಯಿಂದ ನೆಗೋಷಿಯಬಲ್.
ಹ್ಞೂ ಓಕೆ, ಟೂ ಫಾರ್ಟಿ, ಎರಡು ಲಕ್ಷದ ನಲ್ವತ್ತು ಸಾವಿರ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿ, ನಿಮಗೆ ಅದರಲ್ಲೂ ಕೂಡ ಹೆಚ್ಚು ಕಡಿಮೆ ಆಗೇ ಆಗಿರುತ್ತೆ. ಇವ್ರ ಹತ್ರ ಎರ್ಟಿಗಾ ಇರುತ್ತೆ, ಇನೋವಾ ಇರುತ್ತೆ, ಪ್ರತಿಯೊಂದು ಗಾಡಿ ಕೂಡ ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ. ಹ್ಯುಂಡೈ ವರ್ಣ ಕೂಡ ಇರುತ್ತೆ, ತುಂಬ ಜನ ಕೇಳ್ತಾನೆ ಇರ್ತೀರಾ. ಸೊ ಬನ್ನಿ, ಇವಾಗ ನೆಕ್ಸ್ಟ್ ಗಾಡಿ ಬಗ್ಗೆ ನಾನು ಡೀಟೇಲ್ ತಿಳಿಸ್ಕೊಡ್ತೀನಿ. ಇದು ಸರ್ ಗಾಡಿ ಬಗ್ಗೆ ಡೀಟೇಲ್ ಹೇಳಿ ಸರ್.
ಸೊ ಇದು I twenty ಇದು twenty one twenty two registration ಇದು.
ಹಾಂ ಹಾಂ ಓಕೆ,
ಸ್ಪೋರ್ಟ್ಸ್ ಆಪ್ಷನಲ್ ಗಾಡಿ.
ಸ್ಪೋರ್ಟ್ಸ್ ಆಪ್ಷನಲ್ಲು.
ಗಾಡಿ ಓಡಿ ಸಿಂಗಲ್ ಓನರ್.
ಹ್ಞೂ
ಗಾಡಿ ಓಡಿರೋದು ಬರೀ ತರ್ಟಿ ಸೆವೆನ್ ತೌಸಂಡ್ ಅಷ್ಟೇ ಹೊಡಿರೋದು, ಮೂವತ್ತೇಳು ಸಾವಿರ ಹೊಡಿದೆ ಗಾಡಿ ಇದು.
ಪೆಟ್ರೋಲ್ ಡೀಸೆಲ್ ಸರ್ ಇದು?
ಸರ್, ಇದು ಡೀಸೆಲ್ ಇದು
ಡೀಸೆಲ್ ಮೂವತ್ತೇಳು ಸಾವಿರ ಕಿಲೋಮೀಟರ್ ಅಷ್ಟೇ ಓಕೆ, ನಿಮ್ಗೆ ಇದರಲ್ಲಿ all four power window, power steering, A C system, steering mount control with ನಿಮಗೆ ಡ್ಯೂಯಲ್ ಏರ್ ಬ್ಯಾಗ್ ಅಂದ್ರೆ ಎರಡು ಗಾಳಿ ಚೀಲ ಜೊತೆಗೆ ಎ ಬಿ ಎಸ್ ಕೂಡ ಬರುತ್ತೆ, ಮಿರರ್ ಅಡ್ಜಸ್ಟ್ಮೆಂಟ್ ಕೂಡ ಇರುತ್ತೆ.
ಅಷ್ಟೇ ಹೊಡಿರೋದು
ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದು ಒಂಬತ್ತುವರೆ ಲಕ್ಷ ಕೊಡ್ತೀವಿ.
ಒಂಬತ್ತುವರೆ.
ಒಂಬತ್ತುವರೆ.
Loan sir?
Loan ಮಾಡಿಕೊಡ್ತೀವಿ.
ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಸರ್, ಇದಕ್ಕೆ ನಿಮಗೆ ಲೋನ್ ಮಿನಿಮಮ್ ಇಲ್ಲ ಏಳು ಲಕ್ಷ ಆಯ್ತದೆ. ಏಳು ಏಳು ಲಕ್ಷ ಲೋನೇ ಆಯ್ತದೆ ಅದಕ್ಕೆ.
ಏಳು ಲಕ್ಷ ಆಗುತ್ತೆ. ಓಕೆ, ಏಳು ಏಳುವರೆ ಲಕ್ಷ ಲೋನು ಕೂಡ ಆಗುತ್ತೆ. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮ್ಗೆ ಅದು ಡಿಪೆಂಡ್ ಆಗಿರುತ್ತೆ. ಇದು ಬಂದು ನಿಮಗೆ ಕೆ ಫಿಫ್ಟಿ ಒನ್ ಅಂದರೆ ಬೆಂಗಳೂರು ನೋಂದಾಯಿತ ರಿಜಿಸ್ಟರ್ಡ್ ವೆಹಿಕಲ್.
ನ್ಯೂ ಶೇಪ್ ಗಾಡಿ.
ಮತ್ತೆ ಇದು ನೀವು ನೋಡ್ತಾ ಇರ್ಬೋದು, ನ್ಯೂ ಶೇಪ್ ವೆಹಿಕಲ್ ಇದು. ಓಲ್ಡ್ ಶೇಪ್ ಅಲ್ಲ, new shape vehicle, recent model ಆದ್ರಿಂದ ಶೇಪ್ ಕೂಡ ನಿಮ್ಗೆ ಹೊಸದಾಗಿ ಇರುತ್ತೆ. ಸೊ ನೆಕ್ಸ್ಟ್ ನಾವು ನಿಮಗೆ ಮಾರುತಿ ಸುಜುಕಿ ಗಾಡಿ ಬಗ್ಗೆ ಕೂಡ ಡೀಟೇಲ್ ತಿಳಿಸ್ಕೊಡ್ತೀವಿ. ಇದು ಬಂದು ನಿಮಗೆ ಕೆ ಫಿಫ್ಟಿ ಒನ್ ಅಂದರೆ ಬೆಂಗಳೂರು ನೋಂದಾಯಿತ ರಿಜಿಸ್ಟರ್ಡ್ ವೆಹಿಕಲ್ ಇದು. ಇದು ಬಂದು ನಿಮಗೆ ಸೆಲೆರಿಯೋದಲ್ಲಿ ಯಾವುದು ಸರ್ ಇದು? ಝೆಡ್ ಎಕ್ಸ್ ಐನಾ?
ಸರ್, ಜೆಡ್ ಎಕ್ಸ್ ಇದು.
ಓಕೆ, ಪೆಟ್ರೋಲ್ ನಿಮ್ top end, all four power window, power steering, A C system, back wiper with defogger ಎಲ್ಲಾನು ಕೂಡ ಬರುತ್ತೆ. ವಿತ್ ಅಲಾಯ್ ವೀಲ್ಸ್ ಕೂಡ ಇರುತ್ತೆ. ಸ್ಟೇರಿಂಗ್ ಅಲ್ಲಿ ಮೌಂಟ್ ಕಂಟ್ರೋಲ್ ಬರುತ್ತೆ, dual air bag, A B S ಎಲ್ಲಾನು ಕೂಡ ಬರುತ್ತೆ. ಮಾಡಲು ಸರ್ ಇದು?
ಸರ್, ಗಾಡಿ ಮಾಡೋದು ಎರಡು ಸಾವಿರದ ಹದಿನೆಂಟು ಇದು.
Okay, owner?
Sir, second owner ಆಗಿದೆ.
ಹ್ಞೂ ಓಕೆ
ತೊಂಬತ್ತೆಂಟು ಸಾವಿರ ಹೊಡಿದೆ ಗಾಡಿ ಇದು. ಗಾಡಿ ಬಂದು ಪೆಟ್ರೋಲು.
ಹ್ಞೂ ಹ್ಞೂ
ಇದು ಬಂದು ಪ್ರೈಸ್ ಬಂದು ಸರ್ ನಿಮಗೆ ಇದು ಫೋರ್ ಸೆವೆಂಟಿ ಫೈವ್ ಹೇಳ್ತಾ ಇದೀವಿ.
ಓಕೆ, ಫೋರ್ ಸೆವೆಂಟಿ ಫೈವ್, ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿ ನಿಮಗೆ ಲೋನು ಕೂಡ ಆಗುತ್ತೆ. ಹಿಂದಿನ ಹೇಳ್ದಂಗೆ ಐವತ್ತು ಸಾವಿರದಿಂದ ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಸರ್, ನೀವು ನೋಡ್ತಾ ಇರ್ಬೋದು, ಈಗ ನೀವು ನೋಡ್ತಾ ಇರೋದು Hyundai i twenty K zero one, Bangalore state vehicle ಇದು. ಮಾಡಲು ಸರ್ ಇದು?
ಸರ್, ಇದು ಗಾಡಿ ಬ ಮಾಡಲು ಬಂದು ಎರಡು ಸಾವಿರದ ಹದಿನಾರು.
ಓಕೆ
ಸೆಕೆಂಡ್ ಸಿಂಗಲ್ ಓನರ್ ಇದು.
ಸಿಂಗಲ್ ಓನರ್, ಡೀಸೆಲ್ ವೇರಿಯಂಟು, ಅದು ಕೂಡ ಆಸ್ಟಾ, ಇದು ಕೂಡ top end.
Asta full top end.
Back wiper with defogger, all four power window, power steering, A C system, steering ಅಲ್ಲಿ ಮೌಂಟ್ ಕಂಟ್ರೋಲ್ ವಿತ್ ನಿಮಗೆ ಡ್ಯೂಯಲ್ ಏರ್ ಬ್ಯಾಗ್ ಅಂದ್ರೆ ಎರಡು ಗಾಳಿ ಚೀಲ ಬರುತ್ತೆ. ಜೊತೆಗೆ ನಿಮಗೆ ಮಿರರ್ ಅಡ್ಜಸ್ಟ್ಮೆಂಟ್ ಕೂಡ ಇರುತ್ತೆ. ರೇರ್ ಎ ಸಿ ವೆಂಟು ಕೂಡ ಈ ಗಾಡಿಲಿ ಬರುತ್ತೆ. ಏನ್ ಹೇಳ್ತೇವೆ, ಮಾಡಲ್ ಯಾವ್ದಂದ್ರೆ ಇದು?
ಸರ್, ಟೂ ತೌಸಂಡ್ ಸಿಕ್ಸ್ಟೀನ್ ಇದು, ಎರಡು ಸಾವಿರದ ಹದಿನಾರು.
Owner sir?
Sir, single owner.
ಎಷ್ಟು ಓಡಿದೆ ಇದು?
ಸರ್, ಇದು ಗಾಡಿ ಬಂದು ಅರ್- ಇದು ಎಂಬತ್ತ ಏಳು ಸಾವಿರ ಹೊಡಿದೆ.
Eighty seven thousand kilometre driven, eighteen plus mileage ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಅಷ್ಟೇ ಹೊಡಿದೆ sir.
ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದು ನಾವು ಬಂದು ಇದು ಫೈನಲ್ ಸಿಕ್ಸ್ ತರ್ಟಿ ಫೈವ್ ಕೊಡ್ತೀವಿ sir.
Six thirty five. Loan sir, ಇದಕ್ಕೆ ಡೌನ್ ಪೇಮೆಂಟ್ ಎಷ್ಟು ಕೊಡಬೇಕಾಗ್ಬೋದು?
ಸರ್, ಇದಕ್ಕೂ ಒಂದು ಲೋನ್ ಪೇಮೆಂಟ್ ಸರ್, ಇದಕ್ಕೆ ಒಂದು ಆರಾಮಾಗಿ ಒಂದು ಐದು ಲಕ್ಷ ಲೋನೇ ಆಯ್ತದೆ.
ಐದೂವರೆ ಲಕ್ಷ ಲೋನೇ ಆಗುತ್ತೆ.
ಲೋನೇ ಆಯ್ತದೆ.
ಅಲ್ಲಿ ಕಡಿಮೆ ಡೌನ್ ಪೇಮೆಂಟಲ್ಲಿ ಇದು ಕೂಡ ಅವ್ರು ಎಕ್ಸ್ಪೆಕ್ಟ್ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು ಆರಾಮಾಗಿ ಮಾಡ್ಬೋದು.
Okay, next sir. So next ನೀವು ನೋಡ್ತಾ ಇರ್ಬೋದು ಸೆಡಾನ್ ವೆಹಿಕಲ್, ಅದು ಕೂಡ ಡೀಸೆಲ್ ಇಂಜಿನ್ ಇರುವಂಥ ಗಾಡಿ ಇದು. ಇದ್ರ ಬಗ್ಗೆ ಡೀಟೇಲ್ ಹೇಳಿ ಸರ್.
ಸರ್, ಇದು ಬಂದು ಇದು ಎರಡು ಸಾವಿರದ ಹನ್ನೆರಡು.
ಓಕೆ.
ಇದು top end X X optional ಗಾಡಿ ಇದು.
S X optional.
six air six air bag ಗಾಡಿ ಇದು.
ಓಕೆ, ಆರು ಗಾಳಿ ಚೀಲ ಬರುವಂತ Hyundai Verna S X optional, ಅದು ಕೂಡ ಡೀಸೆಲ್ ಗಾಡಿ.
ಬಟ್
All four power window, power steering, steering mount control, D ಆರು ಗಾಳಿ ಚೀಲ ಅಂದ್ರೆ ಸಿಕ್ಸ್ ಏರ್ ಬ್ಯಾಗ್ ಬರುತ್ತೆ. Mirror adjustment, automatic A C ಎಲ್ಲನೂ ಕೂಡ ಇರುವಂತ ಗಾಡಿ ಇದು. ಎಷ್ಟು ಓಡಿದೆ ಸರ್ ಇದು?
ಸರ್, ಗಾಡಿ ಬಂದು ಒಂದು ಲಕ್ಷ ಫಾರ್ಟಿ ಫೈವ್ ತೌಸಂಡ್ ಹೊಡಿದೆ. ಒಂದು ಲಕ್ಷ ನಲ್ವತ್ತೈದು ಸಾವಿರ ಹೊಡಿದೆ.
ಓಕೆ, ಓನರ್? ಹ್ಞೂ
ಬಟ್ ಗಾಡಿ ಪೂರ್ತಿ ಶೋರೂಮ್ ಹಿಸ್ಟ್ರಿ ಟೋಟಲಿ ಗಾಡಿ.
ಓಕೆ,
ಬಟ್ ಮಾತ್ರ ಓನರ್ ಮಾತ್ರ ಫೈ ಆಗಿಬಿಟ್ಟಿದೆ.
ಫೈ ಆಗಿದೆ ಓನರು.
ಫೈ ಆಗಿದೆ ಅಂದರೆ ಎಲ್ಲ ಇಲ್ಲ ಸರ್, ಮಂಡ್ಯದವರೇ ಎಲ್ಲ, ಮಂಡ್ಯದವರೇ ಫೈ ಆಗಿರೋದು.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಒಬ್ಬ ಸಬ್ ಇನ್ಸ್ಪೆಕ್ಟರ್ ಗಾಡಿ ಇದು. ಅವ್ರ ಲಾಯರ್ ತೊಗೊಂಡ್ರು, ಒಬ್ಬ ಡಾಕ್ಟರ್ ತೊಗೊಂಡ್ರು, ಹಿಂಗೆ ತೊಗೊಂಡು ನಮ್ಮ ಕಸಿನ್ ತೊಗೊಂಡವ್ರು ಈಗ.
ಓಕೆ,
ಆಮೇಲೆ ಕಸಿನ್ ಇನ್ನೊಬ್ರು ಕಸ್ಟಮರ್ ಹೋಗಿದೆ. ಟೋಟಲ್ ಐದು ಓನರ್ ಆಗಿದೆ ಇದು.
ಹ್ಞೂ ಹ್ಞೂ ಎಷ್ಟು ಓಡಿದೆ ಸರ್ ಇದು?
ಸರ್, ಗಾಡಿ ಬಂದು ಒಂದು ಲಕ್ಷ ನಲವತ್ತೈದು ಸಾವಿರ ಅಷ್ಟೇ ಹೊಡಿರೋದು.
Okay, one lakh forty five thousand showroom ಎಷ್ಟು ಇರುತ್ತೆ.
Totally showroom history check.
ಓಕೆ ಸರ್, ಓನರು ಜಾಸ್ತಿ ಆಗಿದೆ, ಒಳ್ಳೆ ಪ್ರೈಸ್ ಹೇಳಿ ಸರ್ ಮತ್ತೆ ಹಾಗಾದ್ರೆ.
ಸರ್ ಫೈನಲ್ ಇದು ನಾವು ನಿಮ್ಮ ಕಡೆಯಿಂದ ಬಂದ ಸರ್ ಇದು ಫೈನಲ್ ತ್ರೀ ಏಯ್ಟಿ ಕೊಡ್ತೀವಿ ಸರ್.
ತ್ರೀ ಏಯ್ಟಿಗೆ Hyundai Verna.
Final
ಮಾಡಲ್ ಇನ್ನೊಂದು ಸಲ ಹೇಳ್ಬಿಡಿ ಇದು.
sir two thousand twelve.
Two thousand twelve. Okay, so ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು. ಇದ್ರ ಬಗ್ಗೆ ಕೂಡ ನೀವು ಹೆಚ್ಚಿನ ಮಾಹಿತಿನ ಪಡಿಬೋದು. ಅಂದರೆ ಕಡಿಮೆ ಪ್ರೈಸಲ್ಲಿ ಯಾರಾದರೂ ಹ್ಯುಂಡೈ ವರ್ಣ ಫ್ಲೂಡಿಕ್ ಯಾರಾದರೂ ನೋಡ್ತಿದ್ರೆ ಇದು ಕೂಡ ಒಳ್ಳೆ ಆಪ್ಷನ್ ಆಗಿರುತ್ತೆ. Next sir, Fortuner K zero one ಅಂದರೆ ನಿಮಗೆ ಇದು ಕೂಡ ಬೆಂಗಳೂರು ರಿಜಿಸ್ಟರ್ಡ್ ವೆಹಿಕಲ್ ಇದು.
Sir Fortuner four wheel drive
Four wheel drive. Model ಯಾವುದು ಸರ್ ಇದು?
sir ಎರಡು ಸಾವಿರದ ಹನ್ನೊಂದು.
Okay, two thousand eleven model. Owner
Sir owner ಬಂದು ಮೂರಾಗಿದೆ
ಮೂರಾಗಿರುತ್ತೆ. Back wiper with defogger, all four power window, power steering, A C system, air bag, A B S ಇವೆಲ್ಲನೂ ಕೂಡ ಕಾಮನ್ ಆಗಿರುತ್ತೆ. ಎಷ್ಟು ಓಡಿದೆ ಸರ್ ಇದು?
ಸರ್. ಗಾಡಿ ಬಂದು ಒನ್ ಸೆವೆಂಟಿ ಏಯ್ಟ್ ಹೊಡಿ ಸರ್ ಇದು.
ಓಕೆ, ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಓಡಿರುತ್ತೆ. ಬಟ್ ಫಾರ್ಚುನರ್ ನಿಮಗೆ ಗೊತ್ತು, ತುಂಬಾನೇ ಓಡಿಸುವಂಥ ಗಾಡಿ ಇದು. ಸೊ ಏನು ಕೂಡ ಆಗೋದಿಲ್ಲ. ನೀವು ಶೋರೂಮ್ ಹಿಸ್ಟ್ರಿ ಮೇಂಟೈನ್ ಮಾಡಿದ್ರೆ ಸಾಕು, ಗಾಡಿ ಚ- ಒಳ್ಳೆ ಲೈಫ್ ಕೊಡುತ್ತೆ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಫೈನಲ್ ಹತ್ತು ಲಕ್ಷ ಹೇಳ್ತಾ ಇದ್ದೀವಿ.
ಹಾಂ ಹಾಂ
ಕುತ್ಕೊಂಡ್ರೆ ನಿಮ್ಮ ಕಡೆ ಬಂದರೆ ಹೆಚ್ಚಿಗೆ ಮಾಡಿಕೊಡ್ತೀವಿ ಸರ್, ಹೆಚ್ಚಿಗೆ ಮಾಡಿಕೊಡ್ತೀವಿ
ಹೆಚ್ಚು ಕಡಿಮೆ ಆಗುತ್ತೆ. ಹತ್ತು ಲಕ್ಷ ಹೇಳ್ತಾ ಇದ್ದಾರೆ ಫಾರ್ಚುನರ್ಗೆ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿ, ನಿಮ್ಗೆ ಇದು ಕೂಡ ಒಳ್ಳೆ ಪ್ರೈಸ್ಗೆ ಆಗುತ್ತೆ. ಸೊ ನೆಕ್ಸ್ಟ್ ನೀವು ನೋಡ್ತಾರಂಥದ್ದು ಹ್ಯುಂಡೈ ಗಾಡಿ ಕೆ ಜೀರೋ ಫೈವ್. ಅಂದರೆ ಇದು ಕೂಡ ನಿಮಗೆ ಬೆಂಗಳೂರು ರಿಜಿಸ್ಟರ್ಡ್ ರಿಜಿಸ್ಟರ್ಡ್ ವೆಹಿಕಲ್ ಇದು. ನಿಮಗೆ ತುಂಬಾನೇ ಹೈ ಡಿಮ್ಯಾಂಡ್ ಗಾಡಿ. ಅಂದರೆ ಹ್ಯುಂಡೈಲಿ creta ನಿಮಗೆ ಗೊತ್ತಿರುತ್ತೆ. ಅದು ಕೂಡ ನಿಮಗೆ diesel variant, back wiper with defogger ಜೊತೆ ಬರುತ್ತೆ. ನಿಮ್ಗೆ ಇದ್ರ ಬಗ್ಗೆ ಕೂಡ ಡೀಟೇಲ್ ತಿಳಿಸ್ಕೊಡ್ತೀವಿ ಸರ್. ಇದ್ರ ಬಗ್ಗೆ ಡೀಟೇಲ್ ಸರ್ ಇದು.
ಸರ್. ಎರಡು ಸಾವಿರದ ಹದಿನೇಳು ಸೆಕೆಂಡ್ ಓನರು, ಒಂದು ಲಕ್ಷ ಎಂಟು ಸಾವಿರ ಓಡಿದೆ ಗಾಡಿ.
ಓಕೆ ಹಾಂ ಹಾಂ ಓಕೆ
ಗಾಡಿ ಬಂದು ಡೀಸೆಲ್ ಗಾಡಿ ಇದು.
ಹಾಂ ಹಾಂ
ಗಾಡಿ ಇದು ತುಂಬ ಚೆನ್ನಾಗಿದೆ ಅಷ್ಟೇ.
ಓಕೆ
ಇದು ಬಂದು ಇದು ಸರ್ ಫೈನಲ್ ಪ್ರೈಸ್ ನಾವೆಲ್ಲರೂ ಜಾಸ್ತಿ ಹೇಳ್ತಾ ಇದೀವಿ. ನಿಮ್ಮ ಕಡೆ ಸರ್ ಒಂಬತ್ತು ಲಕ್ಷ ಒಂಬತ್ತುವರೆ ಮಾಡ್ಕೊಡ್ತೀವಿ ಸರ್.
ಒಂಬತ್ತುವರೆ. ಓಕೆ, ನೈನ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ನಿಮ್ಗೆ ಇದಾಗುತ್ತೆ. ಸೊ ಲೋನ್ ಎಷ್ಟವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಇದು?
ಸರ್ ಒಂದು ಏಳುವರೆ ಎಂಟು ಲಕ್ಷ ಲೋನ್ ಆಯ್ತದೆ, ಲೋನ್ ಆಯ್ತದೆ
ಏಳುವರೆ ಎಂಟು ಲಕ್ಷ ಲೋನು ಕೂಡ ಆಗುತ್ತೆ. ಓಕೆ, ನೀವೀಗ ನೋಡ್ತಾ ಇರೋದು Nissan Terrano K zero nine, ಅಂದರೆ ಮೈಸೂರು registered vehicle. Back wiper with defogger ಜೊತೆ ಬರುತ್ತೆ. ವಿತ್ ನಿಮಗೆ ಡೈಮಂಡ್ ಕಟ್ ಅಲಾಯ್ ವೀಲ್ಸ್ ಬರುತ್ತೆ. All four power window, power steering, A C system, dual air bag, A B S ಪ್ರತಿಯೊಂದು ಕೂಡ ಇರುವಂಥ ಗಾಡಿ. ಸರ್, ಮಾಡಲ್ ಇದು?
ಸರ್. ಎರಡು ಸಾವಿರದ ಹದಿಮೂರು ಸೆಕೆಂಡ್ ಓನರ್ ಆಗಿದೆ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಸರ್? ಸೆಕೆಂಡ್ ಓನರ್. ಎಷ್ಟು ಓಡಿದೆ ಸರ್ ಇದು?
ಸರ್ ಗಾಡಿ ಬಂದು ಹೊಡಿ ನೈಂಟಿ ಟೂ ಹೊಡಿದೆ, ninety two ತೊಂಬತ್ತೆರಡು ಸಾವಿರ ಹೊಡಿದೆ ಸರ್ ಗಾಡಿ.
Ninety thousand, ninety two. ಯಾವ ವೇರಿಯಂಟು ಸರ್ ಇದು?
ಸರ್ ಟಾಪ್ ಎಂಡ್ ಇದು, ಎಕ್ಸೆಲ್ ಟಾಪ್ ಎಂಡ್ ಇದು
ಟಾಪ್ ಎಂಡ್ ಇದು. ಓಕೆ, ಮೈಲೇಜ್ ಎಲ್ಲ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಇದರಲ್ಲಿ?
ಸರ್. ಒಂದು ಏಯ್ಟೀನ್ ಬರ್ತದೆ ಸರ್ ಇದು, ಏಯ್ಟೀನ್ ಬರ್ತದೆ ಸರ್.
ಏಯ್ಟೀನ್ವರೆಗೂ ಬರುತ್ತೆ. ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಟೆರಾನಾಗೆ?
ಫೈವ್ ಲ್ಯಾಕ್ ಹೇಳ್ತಾ ಇದೀವಿ ಇದು, ಐದು ಲಕ್ಷ ಹೇಳ್ತಾ ಇದ್ದೀವಿ, ನಾವೇ ಲಕ್ಷ ಮಾಡ್ಕೊಡ್ತೀವಿ ಸರ್.
ಐದು ಲಕ್ಷ, ಅದರಲ್ಲಿ ನೆಗೋಷಿಯಬಲ್ ಇರುತ್ತೆ. ಓಕೆ, ಲೋನು ಸರ್ ಇದಕ್ಕೆ?
ಲೋನ್ ಇದಕ್ಕೆ ನಿಮಗೆ ಮಿನಿಮಮ್ ನಾಲ್ಕು ಲಕ್ಷ ಆಗೈತದೆ
ನಾಲ್ಕು ಲಕ್ಷ, ಅಲ್ಲಿಗೆ ಒಂದು ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ ಇದು ಕೂಡ ಆಗುತ್ತೆ.
ಆಯ್ತದೆ
ಸೊ ಮತ್ತೊಂದು Hyundai Verna one point six S X variant, K twenty two registered vehicle with alloy wheels ಬರುತ್ತೆ. All four power window, power steering, A C system, air bag, A B S ಎಲ್ಲಾನು ಕೂಡ ಕಾಮನ್ ಆಗಿರುವಂಥ ವೆಹಿಕಲ್ ಇದು. ಸರ್, ಮಾಡಲ್ ಇದು?
ಸರ್. ಟೂ ತೌಸಂಡ್ ಟ್ವೆಲ್ ಇದು
ಓಕೆ, ಎರಡು ಸಾವಿರದ ಹನ್ನೆರಡನೇ ಮಾಡಲು. ಓನರು ಸರ್?
ಸರ್. ಮೂರಾಗಿದೆ
ಮೂರಾಗಿದೆ. ಎಷ್ಟು ಓಡಿದೆ ಸರ್ ಇದು?
ಸರ್. ಒಂದು ಒಂದು ಲಕ್ಷ ನಲ್ವತ್ತೆರಡು ಸಾವಿರ ಹೊಡಿ ಸರ್ ಗಾಡಿ ಇದು.
ಹ್ಞೂ ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್. ಇಲ್ಲ, ನಾವು ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಹೊಡಿ ಸರ್ ಅಷ್ಟೇ
Okay, one lakh twenty seven thousand kilometer driven. Price sir ಇದಕ್ಕೆ?
ಸರ್. ಬಂದು ತ್ರೀ ಸಿಕ್ಸ್ಟಿ ಫೈವ್
ಓಕೆ, ಮೂರು ಲಕ್ಷದ ಅರವತ್ತೈದು ಸಾವಿರ, three lakh sixty five thousand. Loan ಎಷ್ಟವರೆಗೂ ಆಗ್ಬೋದು ಸರ್ ಇದಕ್ಕೆ?
ಸರ್. ಇದಕ್ಕೆ ಮೂರು ಲಕ್ಷ ಲೋನೇ ಆಯ್ತದೆ.
ಮೂರು ಲಕ್ಷ ಲೋನ್ ಆಯ್ತದೆ.
ಮೂರು ಲಕ್ಷ ನಿಮಗೆ ಲೋನೇ ಆಗುತ್ತೆ. ಅಲ್ಲಿಗೆ ಅರವತ್ತೈದು ಸಾವಿರ ಅಂದರೆ sixty five thousand down payment ನೀವು two thousand eleven Hyundai Verna Fluidic, ಅದು ಕೂಡ ಡೀಸೆಲ್ ವೇರಿಯಂಟ್ ನೀವು ಪರ್ಚೇಸ್ ಮಾಡ್ಬೋದು. ಏಯ್ಟೀನ್ ಪ್ಲಸ್ ಮೈಲೇಜ್ ಬರುವಂಥ ಗಾಡಿ. ಮತ್ತೆ ತುಂಬ ಜನ ಕೇಳುವಂಥ ತುಂಬಾ ಹೈ ಡಿಮ್ಯಾಂಡ್ ಗಾಡಿ ಯಾವುದಪ್ಪ ಅಂದರೆ ಟೊಯೋಟಾ ಅವರ ಇ ಇ ಟಿ ಎಸ್, ಅದು ಕೂಡ G D variant, K eleven ಅಂದರೆ ಲೋಕಲ್ ಮಂಡ್ಯ ರಿಜಿಸ್ಟರ್ಡ್ ವೆಹಿಕಲ್, ಸಕ್ಕರೆ ನಾಡು ರಿಜಿಸ್ಟರ್ಡ್ ವೆಹಿಕಲ್ ಇದು. ನೀವು ನೋಡ್ತಾ ಈ ಗಾಡಿ ಕೂಡ ತುಂಬಾನೇ ವೆಲ್ ಮೇಂಟೈನ್ಡ್ ಆಗಿರುತ್ತೆ. ಮಾಡಲು ಸರ್ ಇದು?
ಸರ್, ಇದು ಗಾಡಿ ಬಂದು ಎರಡು ಸಾವಿರದ ಹನ್ನೆರಡು.
Okay, two thousand twelve model, owner?
Second owner sir.
ಎಷ್ಟು ಓಡಿದೆ ಸರ್ ಇದು?
ಸರ್, ಗಾಡಿ ಬಂದು ಒಂದು ಲಕ್ಷ ಹತ್ತು ಸಾವಿರ ಓಡಿದೆ.
Okay, diesel variant, twenty plus mileage ಅಂತೂ ಬಂದೇ ಬರುತ್ತೆ.
Diesel variant sir. ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್ ಇದು.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ತ್ರೀ ಏಯ್ಟಿ ಫೈವ್ ಹೇಳ್ತಾ ಇದ್ದೀವಿ.
ಹಾಂ ಓಕೆ, ಮೂರು ಎಂಬತ್ತೈದು.
ನೆಗೋಷಿಯಬಲ್ ಇದೆ ಸರ್ ಇದು. ಮೂರು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ, ಹೆಚ್ಚು ಕಮ್ಮಿ ಮಾಡ್ತೀವಿ.
Okay, three lakh eighty five thousand ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಇದಕ್ಕೂ ಅಷ್ಟು ಒಂದು ಒಂದು ಐವತ್ತು ಸಾವಿರ ಒಂದು ಲಕ್ಷ ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಅಷ್ಟೇ ಸರ್, ಸಾಕು. ಅಷ್ಟೇ ಸಾಕು, ಲೋನ್ ಆಯ್ತದೆ.
ಅಷ್ಟು ಡೌನ್ ಪೇಮೆಂಟ್ಸ್ ಹಾಕಿದಾಗುತ್ತೆ. Okay, next Maruti Suzuki Swift L D I variant K zero three ಅಂದರೆ ನಿಮಗೆ ಬೆಂಗಳೂರು ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ. ಮಾಡಲು ಸರ್ ಇದು?
ಸರ್, ಎರಡು ಸಾವಿರದ ಹದಿಮೂರು.
Okay, two thousand thirteen model, owner sir?
Sir, owner ಬಂದು ಮೂರಾಗಿದೆ ಇದು.
ಮೂರ ಓನರ್ ಆಗಿರುತ್ತೆ. ಎಷ್ಟು ಓಡಿದೆ ಇದು?
ಸರ್, ಇದು ಗಾಡಿ ಬಂದು ತೊಂಬತ್ನಾಲ್ಕು ಸಾವಿರ ಓಡಿದೆ.
Okay, ninety four thousand kilometer driven. ನಿಮಗೆ power steering, A C system ಎಲ್ಲನೂ ಕೂಡ ಕಾಮನ್ ಆಗಿರುತ್ತೆ. ಮೈಲೇಜು ನಿಮಗೆ ಗೊತ್ತು, ಏಯ್ಟೀನ್ ಪ್ಲಸ್ ಬಂದೇ ಬರುತ್ತೆ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಒಂದು ಫೈನಲು ಮೂರು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ.
ಓಕೆ
ಹೆಚ್ಚು ಕಮ್ಮಿ ಬಂದರೆ ಒಂದು ಇಪ್ಪತ್ತು ಸಾವಿರ ಕಮ್ಮಿ ಮಾಡಿ ಬೇಕಾದ್ರೆ ಮೂರು ಲಕ್ಷಕ್ಕೆ ಮಾಡ್ತೀವಿ.
ಓಕೆ ಮೂರು ಲಕ್ಷಕ್ಕೆ ಅಂದರೆ ತ್ರೀ ಲ್ಯಾಕ್ಸ್ಗೆ ನಿಮಗೆ two thousand thirteen model Swift ಸಿಗುತ್ತೆ. ಅದು ಕೂಡ ಡೀಸೆಲ್ ವೇರಿಯಂಟು. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಇದ್ರ ಬಗ್ಗೆ ಕೂಡ ನೀವು ಹೆಚ್ಚಿನ ಮಾಹಿತಿನ ಪಡಿಬೋದು. ಜೊತೆಗೆ ಹ್ಯುಂಡೈ I twenty ಮತ್ತೊಂದು ಇರುತ್ತೆ ಆಸ್ಟಾ, ಅಂದರೆ ಇದು ಕೂಡ ನಿಮಗೆ complete top end with back wiper defogger ಬರುತ್ತೆ. K zero one Bangalore state vehicle ಇದು. All four power window, power steering, A C system ಇವೆಲ್ಲನೂ ಕೂಡ ಕಾಮನ್ ಆಗಿರುತ್ತೆ. ಸ್ಟೇರಿಂಗ್ ಅಲ್ಲಿ ಮೌಂಟ್ ಕಂಟ್ರೋಲ್ ಕೂಡ ಇರುತ್ತೆ. ಮಾಡಲು ಸರ್ ಇದು?
ಸರ್, ಇದು ನೈನ್ಟೀನ್ ಮಾಡಲು ಸರ್ ಇದು.
ಓಕೆ, ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲು. ಓನರ್?
ಆಸ್ತಾ, ಸಿಂಗಲ್ ಓನರು.
ಎಷ್ಟು ಓಡಿದೆ ಸರ್ ಇದು?
ಸರ್, ಅದು ಐವತ್ನಾಲ್ಕು ಸಾವಿರ ಹೊಡಿದೆ ಅಷ್ಟೇ ಇದು.
ಐವತ್ನಾಲ್ಕು ಸಾವಿರ. ಪೆಟ್ರೋಲ್ ಡೀಸೆಲ್ ಸರ್ ಇದು?
Sir, diesel.
Diesel. Okay, ನಿಮಗೆ ಮೈಲೇಜ್ ಎಲ್ಲ ಏಯ್ಟೀನ್ ಟ್ವೆಂಟಿ ಪ್ಲಸ್ ಬಂದೇ ಬರುತ್ತೆ, ವಿತ್ ಅಲಾಯ್ ವೀಲ್ಸ್ ಬರುತ್ತೆ ಈ ಗಾಡೀಲಿ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದು ಬಂದು ಫೈನಲ್ ಬಂದು ಸರ್ ಇದು ಸೆವೆನ್ ಏಯ್ಟಿ ಕೊಡ್ತೀನಿ ಸರ್.
ಸೆವೆನ್ ಏಯ್ಟಿ, ಏಳು ಲಕ್ಷದ ಎಂಬತ್ತು ಸಾವಿರಕ್ಕೆ ನಿಮ್ಗೆ ಈ I twenty ಸಿಗುತ್ತೆ.
ಟೂ ತೌಸಂಡ್ ನೈನ್ಟೀನ್ ಇದು.
ಓಕೆ, ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲು. ನೋಡಿ, ಇಂಟ್ರೆಸ್ಟ್ ಕರೆ ಮಾಡಿ, ಇದ್ರ ಬಗ್ಗೆ ಕೂಡ ನೀವು ಹೆಚ್ಚಿನ ಮಾಹಿತಿನ ಪಡಿಬೋದು. ಮಾರುತಿ ಸುಜುಕಿ ಎರ್ಟಿಗಾ ತುಂಬಾ ಜನ ಕೇಳ್ತಾನೆ ಇರ್ತೀರಾ. ನೀವು ನೋಡ್ತಾ ಇರ್ಬೋದು, ಇವ್ರ ಹತ್ರ ಎರ್ಟಿಗಾ ಕೂಡ ಸಿಗುತ್ತೆ. ಅದು ಕೂಡ ನಿಮಗೆ ಡೀಸೆಲ್ ಅಲ್ಲಿ top end Z A variant, back wiper with defogger ಬರುತ್ತೆ, all four power window, power steering, A C system, steering ಅಲ್ಲಿ ಮೌಂಟ್ ಕಂಟ್ರೋಲ್ ಎಲ್ಲಾನು ಕೂಡ ಇರುವಂತ ಗಾಡಿ ಇದು. ಸರ್, ಮಾಡಲು ಸರ್ ಇದು?
ಸರ್, ಎರಡು ಸಾವಿರದ ಹದಿಮೂರು.
Okay, two thousand thirteen model, owner?
Sir, second owner ಆಗಿದೆ.
Second owner. ಎಷ್ಟು ಓಡಿದೆ ಸರ್ ಇದು?
ಸರ್, ಎಂಬತ್ತೇಳು ಸಾವಿರ ಹೊಡಿದೆ.
Okay, eighty seven thousand kilometer driven. Mileage ಎಲ್ಲ ನೀವು ಏಯ್ಟೀನ್ ಟ್ವೆಂಟಿ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಆರು ಲಕ್ಷ ಹೇಳ್ತಾ ಇದ್ದೀವಿ.
Okay, six lakh fifty thousand, ಆರು ಲಕ್ಷದ ಐವತ್ತು ಸಾವಿರ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡೋ ಒಳ್ಳೆ ಪ್ರೈಸ್ಗೆ ನಿಮ್ಗೆ ಇದು ಕೂಡ ಆಗುತ್ತೆ. ಡೌನ್ ಪೇಮೆಂಟ್ ಏನು ಎಕ್ಸ್ಪೆಕ್ಟ್ ಮಾಡಬೇಕಾಗುತ್ತೆ ಸರ್ ಇದಕ್ಕೆ?
ಸರ್, ಇದಕ್ಕೆ ಒಂದು ಐದು ಲಕ್ಷ ಲೋನೇ ಆಯ್ತದೆ.
ಒಂದೂವರೆ ಲಕ್ಷ ಡೌನ್ ಪೇಮೆಂಟು.
ಆರಾಮಾಗಿ ಒಂದು ಅದೇ ಒಂದು ನಿಮ್ಮ ಕಡೆ ಬಂದು ಸ್ವಲ್ಪ ಹೆಚ್ಚಿಗೆ ಮಾಡಿಕೊಡಮ್ಮ. ಆ ಥರ ಈಗ ಆರು ಲಕ್ಷ ಹೇಳ್ತಾ ಇದ್ದೀವಿ, ಆರು ಲಕ್ಷನೇ ಇಲ್ಲ.
ಓಕೆ ಹ್ಞೂ ಹ್ಞೂ
ನಿಮ್ಮ ಕಡೆ ಬಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚಿಗೆ ಮಾಡಿಕೊಡ್ತೀವಿ ಸರ್.
ಓಕೆ, ನೆಗೋಷಿಯಬಲ್ ಇದ್ದೇ ಇರುತ್ತೆ. ಏನು ನೆಗೋಷಿಯಬಲ್ ಆಗುತ್ತೆ ಅದ್ರ ಮೇಲೆ ನಿಮಗೆ ಲೋನು ಕೂಡ ಅಪ್ರೂವಲ್ ಆಗುತ್ತೆ. ಅಂದರೆ ನಿಮಗೆ ಐದು ಲಕ್ಷ ನಿಮಗೆ ಲೋನ್ ಎಕ್ಸ್ಪೆಕ್ಟ್ ಆಗುತ್ತೆ. ಜೊತೆಗೆ ನೀವು ನೋಡ್ತಾ ಬೋದು, ಈಗ ಮಾರುತಿ ಸುಜುಕಿ ಗಾಡಿ ಕೂಡ ಇರೋ ಹತ್ರ ಅವೈಲಬಿಲಿಟಿ ಇರುತ್ತೆ. ನಾವು ಇದ್ರ ಬಗ್ಗೆ ಕೂಡ ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ. ಇದು ಬಂದು ನಿಮಗೆ ಸೆಲೆರಿಯೋ ಆಟೋಮೆಟಿಕ್ ವೇರಿಯಂಟು.
ಸರಿ
ನೀವು ನೋಡ್ತಾ ಇರ್ಬೋದು, ಗಾಡಿ ಇದು ಕೂಡ ತುಂಬಾನೇ ವೆಲ್ ಮೇಂಟೈನ್ಡ್ ಆಗಿರುತ್ತೆ. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಇದು ಬಂದು ನಿಮಗೆ ವಿ ಎಕ್ಸ್ ಏನಾ ಇದು?
Sir, V X I.
Okay, V X, all four power window, power steering, A C system ಬರುತ್ತೆ.
ಮಾಡಲು ಸರ್ ಇದು?
ಸರ್ ಎರಡು ಸಾವಿರದ ಹದಿನೈದು.
Okay, two thousand fifteen model, owner?
Sir single owner.
ಎಷ್ಟು ಓಡಿದೆ ಸರ್ ಇದು?
ಸರ್ ಅರವತ್ತೆರಡು ಸಾವಿರ ಹೊಡಿದೆ.
Okay, sixty two thousand kilometer driven. ನಿಮಗೆ ಮೈಲೇಜ್ ಎಲ್ಲ ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಪ್ರೈಸ್ ಏನು ಹೇಳ್ತಾ ಇದ್ದೀರಾ ಇದಕ್ಕೆ?
ಸರ್ ಒಂದು ಮೂರು ಲಕ್ಷ ತೊಂಬತ್ತು ಸಾವಿರ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಮಾಡಿಕೊಡ್ತೀವಿ ಸರ್.
ಹಾಂ ಹಾಂ ಓಕೆ, ಮೂರು ಲಕ್ಷದ ತೊಂಬತ್ತು ಸಾವಿರ, ತ್ರೀ ಲ್ಯಾಕ್ ನೈಂಟಿ ತೌಸಂಡ್. ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನು ಕೂಡ ಅಷ್ಟೇ, ನಿಮಗೆ ಐವತ್ತು ಸಾವಿರದಿಂದ ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ ನಿಮ್ಗೆ ಲೋನು ಕೂಡ ಆಗುತ್ತೆ. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಇವ್ರ ಹತ್ರ ಇನೋವಾ ಕ್ರಿಸ್ಟಾ ಕೂಡ ಸಿಗುತ್ತೆ. ಬಟ್ ಇದು ಆಲ್ರೆಡಿ ಸೋಲ್ಡ್ ಆಗಿದೆ. ಬಟ್ ನಿಮ್ಗೆ ಏನೇ ಇನೋವಾ ಕ್ರಿಸ್ಟಾ ಬೇಕಿದ್ರು ಕೂಡ ನೀವು ಇವ್ರು ಕರೆ ಮಾಡ್ಬೋದು. ನಿಮಗೂ ಕೂಡ ಇವ್ರು ಅರೇಂಜ್ ಮಾಡಿ ಕೊಡ್ತಾರೆ, ಒಳ್ಳೆ ಪ್ರೈಸಲ್ಲಿ ನಿಮ್ಗೆ ಕೊಡ್ತಾರೆ. ನೆಕ್ಸ್ಟ್ ನೀವು ನೋಡ್ತಾ ಇರೋದು ಮಾರುತಿ Suzuki Swift K L eleven, ಅಂದ್ರೆ ಸಕ್ಕರೆ ನಾಡು Mandya registered vehicle, V D I ಅಂದ್ರೆ ನಿಮಗೆ ಡೀಸೆಲ್ ಅಲ್ಲಿ ಮಿಡ್ ವೇರಿಯಂಟು. ನಿಮ್ಗೆ ಇದರಲ್ಲಿ all four power window, power steering, A C system ಎಲ್ಲಾನು ಕೂಡ ಬರುತ್ತೆ. ಮಾಡಲು ಸರ್ ಇದು?
ಸರ್ ಎರಡು ಸಾವಿರದ ಹದಿನಾಲ್ಕು.
Okay, two thousand fourteen model, owner?
Sir second owner ಆಗಿದೆ.
ಎಷ್ಟು ಓಡಿದೆ ಸರ್ ಇದು?
ಸರ್ ಐವತ್ತೆರಡು ಸಾವಿರ ಹೊಡಿದೆ. ಎರಡು ಸಾವಿರ ಅಷ್ಟೇ
ಐವತ್ತ ಎರಡು ಸಾವಿರ, fifty two thousand kilometer driven, sixteen plus mileage ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಸಾರಿ, ಏಯ್ಟೀನ್ ಪ್ಲಸ್ ಅಂದರೆ ಡೀಸೆಲ್ ವೇರಿಯಂಟ್ ಅದರಿಂದ ಹದಿನೆಂಟಕ್ಕಿಂತ ಹೆಚ್ಚು ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಪ್ರೈಸ್ ಏನು ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್ ಇದು ಬಂದು ಐದು ಲಕ್ಷ ಹೇಳ್ತಾ ಇದ್ದೀವಿ.
ಐದು ಲಕ್ಷ ನೆಗೋಷಿಯಬಲ್ ಇರುತ್ತೆ.
ಒಳಗಡೆ ನೆಗೋಷಿಯಬಲ್ ಇರುತ್ತೆ. ಒಳಗಡೆ ಫಿಟ್ಟಿಂಗ್ ಎಲ್ಲ ಐತೆ ಅದರಲ್ಲಿ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ, ಸೀಟ್ಸ್ ಸೀಟ್ಸ್ ಕವರ್ ಎಲ್ಲ ಎಲ್ಲ ಪ್ರತಿಯೊಂದು ಎಲ್ಲನೂ ಗಾಡೀಲಿ ಹೊಸದಿದೆ.
ಹಾಂ ಹಾಂ ಓಕೆ ಹಾಂ ಹಾಂ ಓಕೆ, ಎಲ್ಲನೂ ಕೂಡ ಹೊಸದು ಮಾಡಿಸಿದ್ದಾರೆ.
ಹಾಂ ಹೌದು ಸರ್.
ಓಕೆ, ನೋಡಿ, ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ two thousand fourteen model Swift ಐದು ಲಕ್ಷ ಹೇಳ್ತಿದ್ದಾರೆ, ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಇದಕ್ಕೂ ಅಷ್ಟೇ ನೀವು ಐವತ್ತು ಸಾವಿರದಿಂದ ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ ನೀವು ಇದನ್ನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮ್ಗೆ ಡಿಪೆಂಡ್ ಆಗಿರುತ್ತೆ. ಸರ್ ಇಲ್ಲ ನನಗೆ ವೈಟ್ ಕಲರ್ ಸ್ವಿಫ್ಟ್ ಬೇಕು ಅನ್ನೋರಿಗೆ ನೀವು ನೋಡ್ತಾ ಇರ್ಬೋದು Maruti Suzuki Swift white colour. ಇದು ಕೂಡ ನಿಮಗೆ ಡೀಸೆಲ್ ವೇರಿಯಂಟ್ ಇದಾಗಿರುತ್ತೆ. ಈ ಗಾಡಿ ಕೂಡ ತುಂಬಾನೇ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ನಿಮ್ಗೆ ಇದು ಬಂದು ನಿಮಗೆ ಝೆಡ್ ಡಿ ಐ ಅಂದ್ರೆ completely top end, back wiper with defogger ಬರುತ್ತೆ, ಅಲಾಯ್ ವೀಲ್ಸ್ ಬರುತ್ತೆ, all four power window, power steering, A C system, steering ಅಲ್ಲಿ ಮೌಂಟ್ ಕಂಟ್ರೋಲ್ ವಿತ್ ನಿಮಗೆ ಡ್ಯೂಯಲ್ ಏರ್ ಬ್ಯಾಗ್, ಎರಡು ಗಾಳಿ ಚೀಲ ಜೊತೆಗೆ ಎ ಬಿ ಎಸ್ ಬರುತ್ತೆ. ಮಾಡಲು ಸರ್ ಇದು?
ಸರ್ ಎರಡು ಸಾವಿರದ ಹನ್ನೆರಡು ಇದು.
Okay, two thousand twelve model, owner?
Sir single owner.
ಎಷ್ಟು ಓಡಿದೆ ಸರ್ ಇದು?
ಸರ್ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೊಡಿದೆ.
Okay, one lakh twenty thousand kilometer driven. Price sir?
Sir price ಬಂದಿದ್ದು ಫೋರ್ ಸಿಕ್ಸ್ಟಿ ಫೈವ್ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಮಾಡ್ತೀವಿ sir.
ಹಾಂ ಹಾಂ Okay, four sixty five ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್, ಅಂದರೆ ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ನೆಗೋಷಿಯಬಲ್ ಇರುತ್ತೆ. ಲೋನು ಸರ್ ಇದಕ್ಕೆ?
ಸರ್ ಲೋನ್ ಇದಕ್ಕೆ ನಿಮಗೆ ನಾಲ್ಕು ಲಕ್ಷ ಆಯ್ತದೆ
ನಾಲ್ಕು ಲಕ್ಷ ಲೋನೇ ಆಗುತ್ತೆ. ಅಲ್ಲಿಗೆ ಅರವತ್ತೈದು ಸಾವಿರ ಅಂದರೆ ಸಿಕ್ಸ್ಟಿ ಫೈವ್ ತೌಸಂಡ್ ಡೌನ್ ಪೇಮೆಂಟಲ್ಲಿ ನೀವು Maruti Suzuki Swift two thousand twelve model ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಜೊತೆಗೆ ನೀವು ನೋಡ್ತಾ ಇರ್ಬೋದು ನೆಕ್ಸ್ಟ್ ಇದು ಸೋಲ್ಡ್ ಆಗಿದೆ.
ಸರ್. ಇದು ಶೋಲ್ಡ್ ಆಗಿದೆ ಇದುವೇ ಇದು ಸರ್, ಇದು ಶೋಲ್ಡರ್.
ಓಕೆ, ಇದು ಕೂಡ ಸೋಲ್ಡ್ ಆಗಿರುತ್ತೆ. ಇದು ಸರ್ ಎರ್ಟಿಗಾ?
ಸರ್ ಎರ್ಟಿಗಾ ಬಂದು ಎರಡು ಸಾವಿರದ ಹತ್ತೊಂಬತ್ತು
Okay, two thousand nineteen model, K zero five ಅಂದರೆ ನಿಮಗೆ Bengaluru registered vehicle, smart hybrid vehicle ಇದು.
hybrid
ಬ್ಯಾಕ್ ವೈಪರ್ ವಿತ್ ಡಿಫಾಗರ್ ಬರುತ್ತೆ, ವಿತ್ ನಿಮಗೆ ಅಲಾಯ್ ವೀಲ್ಸ್ ಇರುತ್ತೆ. ಎಷ್ಟು ಓನರ್ ಆಗಿದೆ ಸರ್ ಇದು?
sir single owner.
Okay, ಏಕಮಾಲಿಕರ ಗಾಡಿ, all four power window, power steering, A C system, steering mount control, air bag ಅಂದರೆ ಗಾಳಿ ಚೀಲ, ಎ ಬಿ ಎಸ್ ಪ್ರತಿಯೊಂದು ಕೂಡ ಇರುತ್ತೆ. ಎಷ್ಟು ಓಡಿದೆ ಅಂದ್ರೆ ಇದು?
ಸರ್ ಐವತ್ತ ಏಳು ಸಾವಿರ ಹೊಡಿದೆ
Okay, fifty seven thousand kilometer driven. Petrol diesel ಇದು?
Sir. Petrol Petrol hybrid.
petrol. ಎಷ್ಟು ಎಷ್ಟು ಮೈಲೇಜ್ ಬರ್ಬೋದು ಸರ್ ಇದು ಹೈಬ್ರಿಡಲ್ಲಿ?
ಸರ್ ನಿಮಗೆ ಇದು ಹದಿನೆಂಟು ಕಿಲೋಮೀಟ್ರ್ ಬರ್ತದೆ, ಹಂಡ್ರೆಡ್ ಪರ್ಸೆಂಟ್ ಬರ್ತದೆ, ಒಳ್ಳೆ ಬರ್ತದೆ ಸರ್.
ಏಯ್ಟೀನ್ ಬರುತ್ತೆ, ಅಂದರೆ ಸ್ಮಾರ್ಟ್ ಹೈಬ್ರಿಡಿಂದ ಒಳ್ಳೆ ಮೈಲೇಜ್ ಬರುತ್ತೆ. ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಇದು ಬಂದು ನೈನ್ ಏಯ್ಟಿ ಹೇಳ್ತಾ ಇದ್ದೀವಿ, ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್.
ಹಾಂ ಓಕೆ, ಒಂಬತ್ತು ಲಕ್ಷದ ಎಂಬತ್ತು ಸಾವಿರ ಅಂದರೆ ನೈನ್ ಲ್ಯಾಕ್ ಏಯ್ಟಿ ತೌಸಂಡ್ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್ ಇದಕ್ಕೆ ಲೋನ್ ನಿಮಗೆ ಇದಕ್ಕೂ ಏಳು ಲಕ್ಷ ಏಳು ಏಳು ಲಕ್ಷ ಲೋನೇ ಆಯ್ತದೆ.
ಓಕೆ, ಏಳರಿಂದ ಏಳುವರೆ ಲಕ್ಷ ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವೀಗ ನೋಡ್ತಾ ಇರೋದು Maruti Suzuki Ritz tall by ಶೇಪಲ್ಲಿ ಇರುವಂಥದ್ದು, ಬಿ ಡಿ ಐ ಅಂದರೆ diesel mid variant, K twenty registered vehicle.
ರೇಸ್ ಸೈಡಲ್ಲಿ ಎಕ್ಸ್ಟ್ರಾ ಫಿಟೆಡ್ ಸ್ಪೀಕರ್ ಕೂಡ ಇರುತ್ತೆ. ಆಲ್ ಆಂಪು ಫೋರ್ ಎಲ್ಲಾನು ಕೂಡ ಇರುತ್ತೆ.
ಆ್ಯಂಪ್ ಬೂಫರ್ ಎಲ್ಲ ಇದೆ. ಆ್ಯಂಪ್ ಬೂಫರ್ ಇದೆ.
ಹಾಂ ಹಾಂ
ಮತ್ತು ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ.
ಓಕೆ, ವಿತ್ ಟಚ್ ಸ್ಕ್ರೀನ್ ಸಿಸ್ಟಮ್ ಇರುತ್ತೆ.
ಎರಡು
All four power window, power steering, A C system ಎಲ್ಲಾನು ಕೂಡ ಕಾಮನ್ ಆಗಿರುವಂಥ ಗಾಡಿ. ಏಯ್ಟೀನ್ ಟ್ವೆಂಟಿ ಪ್ಲಸ್ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್ ಬಂದು ಮಾಡಲು ಬಂದು ಎರಡು ಸಾವಿರ ಎರಡು ಸಾವಿರದ ಹದಿನಾರು.
Okay, two thousand sixteen ಮಾಡಲು. ಎಷ್ಟು ಓಡಿದೆ ಸರ್ ಇದು?
ಸರ್, ಗಾಡಿ ಬಂದು ಏಯ್ಟಿ ಸೆವೆನ್ ಹೊಡಿದೆ ಸರ್ ಇದು. ಎಂಬತ್ತ ಏಳು ಸಾವಿರ ಹೊಡಿದೆ.
ಎಂಬತ್ತೇಳು ಸಾವಿರ ಓಡಿರುತ್ತೆ. ಓನರ್ ಸರ್ ಇದು?
ಸರ್, ಓನರ್ ಮಾತ್ರ ನಾಲ್ಕು ಆಗ್ಬಿಟ್ಟಿದೆ.
ಓಕೆ, ನಾಲ್ಕು ಓನರ್ ಆಗಿರುತ್ತೆ.
ಗಾಡಿ ಹೊಸ ಟೈರ್ ಗೀರ್ ಎಲ್ಲ, ಗಾಡಿ ತುಂಬ ಚೆನ್ನಾಗಿದೆ ಗಾಡಿ.
ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಸರ್, ಅದು ಫೈನಲ್ ತ್ರೀ ಏಯ್ಟಿ ಕೊಡ್ತೀವಿ ಸರ್ ಇದು.
ತ್ರೀ ಏಯ್ಟಿ, ಮೂರು ಲಕ್ಷದ ಎಂಬತ್ತು ಸಾವಿರಕ್ಕೆ ನಿಮಗೆ ಮಾರುತಿ Suzuki Ritz two thousand sixteen, ಅಂದರೆ ಎರಡು ಸಾವಿರದ ಹದಿನಾರು ಹದಿನಾರನೇ ಮಾಡಲ್ ನಿಮಗೆ ಗಾಡಿ ಸಿಗುತ್ತೆ. ಲೋನ್ ಆಗುತ್ತಲ್ಲ ಸರ್ ಇದಕ್ಕೆ?
ಆರಾಮಾಗಿ.
ಎಷ್ಟವರೆಗೆ ಆಗ್ಬೋದು ಸರ್ ಲೋನ್?
ಸರ್, ಮೂರುವರೆ ಲಕ್ಷ ಲೋನ್ ಆಯ್ತು ಇದಕ್ಕೆ.
ಅಲ್ಲಿ ಮೂವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ?
ಅಷ್ಟೇ sir.
Okay, thirty thousand down ಪೇಮೆಂಟಲ್ಲಿ ನೀವು two thousand sixteen model Maruti Suzuki Ritz ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನೋಡಿ, ಇಂಟ್ರೆಸ್ಟ್ ಇರೋ ಬೇಗ ಬೇಗ ಕರೆ ಮಾಡ್ಬೋದು. ಇಲ್ಲೊಬ್ರು ಕಸ್ಟಮರು ಇದೇ ಶೋರೂಮಲ್ಲಿ ಗಾಡಿ ಕೂಡ ತೊಗೊಳಕ್ ಬಂದಿದ್ದಾರೆ. ಸೊ ಇವ್ರ ಜೊತೆ ಕೂಡ ಮಾತಾಡೋಣ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಪರಮೇಶ್ ಅಂತ.
ಎಲ್ಲಿಂದ ಸರ್ ನೀವು?
ನಾವು ಮಂಡ್ಯದವರೇ.
ಕಂಡಕ್ಟರ್ ಸರ್ ನೀವು?
ಕಾಂಟ್ರಾಕ್ಟ್.
ಕಾಂಟ್ರಾಕ್ಟರ್.
ಗುತ್ತಿಗೆದಾರರು.
ಗುತ್ತಿಗೆದಾರರು. ಓಕೆ, ನೀವು ಮಂಡ್ಯದವರೇ?
ಮಂಡ್ಯದವರೇ.
ಆ, ಇಲ್ಲಿ ಕಾರ್ ತೊಗೊಳಕ್ ಬಂದಿದ್ದೀರಾ?
ಕಾರ್ ತಗೊಂಡಾಯ್ತು. ಆಗಲೇ ಟೂ Months ಆಗಿದೆ.
ಯಾವ car sir?
ಟಾಟಾ ನೆಕ್ಸಾನ್ ಅಂತ.
ಓಕೆ
ನಾವು ಬೆಂಗಳೂರು, ಮೈಸೂರು ಎಲ್ಲ ತಿರ್ಗಾಡಿದ್ವಿ. ಒಂದು ರೌಂಡ್ ತಗೋಬೇಕು ಅಂತ ಒಂದು ನಾಲ್ಕೈದು ವರ್ಷದ, ಮೂರು ನಾಲ್ಕು ವರ್ಷದ ಪ್ರಯತ್ನ ಇದು.
ಓಕೆ ಸರ್
ಎಲ್ಲ ಕಡೆನೂ ನೋಡಿದ್ವಿ, ಎಲ್ಲೂ ರೇಟು ಸೂಟ್ ಆಗಲಿಲ್ಲ.
ಹ್ಞೂ ಹ್ಞೂ
ಹೊಸ್ತೆ ತಗೋಬೇಕು ಅಂತಲೂ ನೋಡಿದ್ವಿ. ಆಮೇಲೆ ಇದೊಂದು ಸರಿ ನೋಡೋಣ ಅಂದ್ಬಿಟ್ಟು ಒಂದು ಸರಿ ಆಕಸ್ಮಿಕವಾಗಿ ವಿಸಿಟ್ ಮಾಡಿದಾಗ ಇಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಸಿಕ್ತು.
ಹ್ಞೂ ಓಕೆ
ಇವರು ನಾಲ್ಕೈದು ಜನ ಅಣ್ಣ ತಮ್ಮದಿರಿದ್ದಾರೆ. ಎಲ್ಲ ಕೂತು ಒಂದು ಭರವಸೆ ಮೂಡಿಸಿದ್ರು ನಮಗೆ.
ಓಕೆ
ತಗೊಳ್ಳಿ, ಆಮೇಲೆ ನಿಮ್ಮ ಸರ್ವಿಸ್ ನಾವು ಚೆನ್ನಾಗಿ ಮಾಡ್ಕೊಡ್ತೀವಿ, ಅದು ಇದು ಅಂತ.
ಹ್ಞೂ ಹ್ಞೂ
ಒಂದು ವೇಳೆ ನಾನು ಮೈಸೂರು, ಬೆಂಗಳೂರು ಸೆಲೆಕ್ಟ್ ಮಾಡಿದರೆ ಸಣ್ಣ ಪುಟ್ಟ ಪ್ರಾಬ್ಲಮ್ಸು ಅಟೆಂಡ್ ಮಾಡ್ತಿರ್ಲಿಲ್ಲ.
ಓಕೆ ಹ್ಞೂ
ಅದು ನನಗೆ ಪ್ರಾಬ್ಲಮ್ ಆಗ್ತಾಯಿತ್ತು. ಆದರೆ ಇವರು ಪ್ರತಿಯೊಂದು ನೀಟಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ.
ಓಕೆ
ನಾನು ಟೂ ಟೂ ಮಂತ್ಸಿಂದ ನನಗೆ ಹನ್ನೆರಡು ಗಂಟೆ ರಾತ್ರಿ ಫೋನ್ ಮಾಡಲಿ, ಅವ್ರು ಅಟೆಂಡ್ ಮಾಡ್ತಾರೆ.
ಹ್ಞೂ ಓಕೆ
ಆಗಲಿಲ್ಲ ಅಂದರೆ ಏನು ಬೇಕಾದರೂ ಸಣ್ಣ ಪುಟ್ಟ ಸ್ಪೇರ್ಸ್ ಇತ್ತು ಅಂದರೂ ಅವರು ತರಿಸ್ಕೊಡ್ತಾರೆ.
ಓಕೆ
ಹೊರಗಡೆ ನಾನೇ ಹೋಗಿ, ನಾನೇನು ಇವ್ರನ್ನೇನು ನಂಬಲಿಲ್ಲ.
ಹ್ಞೂ
ನಾನೇ ಹೋಗಿ ಮೂರ್ನಾಲ್ಕು ಕಡೆ ವಿಚಾರಿಸ್ದೆ. ಅದು ನಂದು ಕಾರು ಸ್ವಲ್ಪ ಡೆಂಟು, ಸ್ವಲ್ಪ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಆಗಿತ್ತು.
ಹ್ಞೂ ಹ್ಞೂ ಓಕೆ
ಆದಾಗ ಇದೇನು ಮಾಡ್ಬೋದು ಅಂತ ನಾನು ಫೀಡ್ಬ್ಯಾಕಲ್ಲೆಲ್ಲ ಹೊರಗಡೆ ಕೇಳಿದೆ.
ಹ್ಞೂ ಹ್ಞೂ
ಅಲ್ಲಿ ನಾನು ಕೇಳ್ಕೊ ಬಂದದ್ಕಿಂತನೂ ಇವರು ಒಂದು ರೂಪಾಯಲ್ಲಿ ಮಾಡಿಸಿದ್ರು. ನಾನು ಹೋಗಿ ಕೇಳಿದರೆ ಐದು ರೂಪಾಯಿ ಆಗ್ತಾಯಿತ್ತು ಅದು.
ಓಕೆ ಓಕೆ
ಇದು ನಮ್ಮದು ಫ್ಯಾಮಿಲಿ, ಅವರು ನಾಲ್ಕೈದು ಜನ ಅಣ್ಣ ತಮ್ಮಂದಿರಿದ್ದಾರೆ, ಯಾರು ಬರಲಿ ನೀಟಾಗಿ ಅಟೆಂಡ್ ಮಾಡ್ತಾರೆ.
ಹ್ಞೂ
ಸರ್ವಿಸ್ ಅದು ಅಟೆಂಡ್ ಮಾಡ್ತಾರಲ್ಲ, ಸರ್ವಿಸ್ ಕೊಡ್ತಾರಲ್ಲ, ಅದು ಇಂಪಾರ್ಟೆಂಟು. ಕಾರಿನ ಬೆಲೆ ಇನ್ನೊಂದು ಹೆಚ್ಚು ಕಮ್ಮಿ ಏನಾರು ಆಗಿರ್ಬೋದು, ಆದರೆ ನಮಗೆ ಅದ್ರ ಬಗ್ಗೆ ಯಾವುದೇ ಟೆನ್ಷನ್ ಇಲ್ಲ.
ಓಕೆ ಹ್ಞೂ
ಕಾರು ಇನ್ನೊಂದು ಅಂದರೆ ನಮ್ಗೆ ಖಂಡಿತ ಇಲ್ಲ. ನಾವು ಯಾವಾಗ ಫೋನ್ ಮಾಡಿದ್ರು ಹಿಂಗಾಗಿದೆ ಅಂತಂದರೆ ಅದು ಅಟೆಂಡ್ ಮಾಡಿಸ್ಕೊಡ್ತಾರೆ. ಈಗ ನಮ್ಮದು ಎ ಸಿ ಬರ್ತಿರಲಿಲ್ಲ, ಅದನ್ನೆಲ್ಲ ನೀಟಾಗಿ ಅಟೆಂಡ್ ಮಾಡಿಸ್ಕೊಟ್ರು.
ಓಕೆ ಹ್ಞೂ ಹ್ಞೂ
ಅದು ಎಷ್ಟು ಸ್ವಲ್ಪ ಕಡಿಮೆ ರೇಟಲ್ಲೇ. ಅದನ್ನೇ ನಾನು ಹೊರಗಡೆ ಕೇಳಿದ್ದೆ, ಆ ರೇಟ್ಗೂ ಇವ್ರು ಮಾಡಿಸ್ಕೊಟ್ಟಿದ್ದಕ್ಕೂ ತುಂಬ ಅದ್ರ ಆ ವಿಚಾರದಲ್ಲೆಲ್ಲ ನಾನು ಹ್ಯಾಪಿ.
ಹ್ಞೂ ಹ್ಯಾಪಿ ಆಗಿದ್ದೀರಾ?
ಏ ತೊಂದರೆ ಖಂಡಿತ ಇಲ್ಲ.
ಹಾಂ
ಏಕೆಂದರೆ ಎಲ್ಲ ಮಾಡೋದು ಒಂದು ವ್ಯವಹಾರ, ಅದರಲ್ಲಿ ಇವರು ಒಂದು ಯೂನಿಟಿಯಾಗಿ ಮಾಡ್ತಾ ಇರ್ತಾರೆ. ಅದು ಸಖತ್ ಇವರು ಯೂನಿಟಿ ಒಗ್ಗಟ್ಟು ನನಗಿಷ್ಟ ಆಯಿತು.
ಓಕೆ
ಕಸ್ಟಮರ್ಗೆ ಗೌರವ ಕೊಡೋದು, ರೆಸ್ಪೆಕ್ಟು, ಇವ್ರು ಅಟೆಂಡ್ ಮಾಡೋದು.
ಹ್ಞೂ
ನಾನು ನಾಲ್ಕು ಗಂಟೆಗೆ ಫೋನ್ ಮಾಡ್ತೀನಿ ಅಂದರೆ ಖಂಡಿತ ಮಾಡ್ತಾರೆ.
ಓಕೆ.
Okay.
ಏನಿದೆ ಅದನ್ನು ರೆಸ್ಪಾನ್ಸ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನಾವು ಒಂದು ಸರಿ ಮಾತಾಡಿದ್ರೆ ಅದನ್ನು ಅಟೆಂಡ್ ಮಾಡಿ ಕ್ಲಿಯರ್ ಮಾಡಿಕೊಡ್ತಾರೆ.
ಹ್ಞೂ ಓಕೆ
ನಮಗೆ ಪ್ರತಿಯೊಬ್ಬರಿಗೂ ನಮಗೆಲ್ಲ ವರ್ಕ್ ಟೆನ್ಷನ್ನು ಅದು ಇದ್ದು ಇದ್ದೇ ಇರ್ತದೆ. ಅದರ ಮಧ್ಯದಲ್ಲಿ ಇವ್ರು ರೆಸ್ಪಾನ್ಸ್ ಮಾಡೋದು ಮಾಡೋದು ಕೂಡ ಇಂಪಾರ್ಟೆಂಟು.
ಹೌದು.
ನಮ್ಗೆ ತುಂಬ ಇಷ್ಟ ಆಯಿತು. ಅದರಲ್ಲಿ ಏನು ಅನುಮಾನ ಇಲ್ಲ.
ಓಕೆ, ಸೊ ಅಲ್ಲಿಗೆ ಆಫ್ಟರ್ ಸೇಲ್ ಸರ್ವಿಸ್ ತುಂಬ ಚೆನ್ನಾಗಿರುತ್ತೆ.
ಓಕೆ, ಅದು ಎಲ್ಲಕ್ಕಿಂತ ಚೆನ್ನಾಗಿದೆ. ಅದರಲ್ಲಂತೂ ಖಂಡಾಖಂಡಿತವಾಗಿ ನನ್ನ ಅನುಭವದ ಪ್ರಕಾರ ಹೇಳಬೇಕು ಅಂದರೆ ಸೇಲಿಂದ ಆಚೆ ಇರ್ತದಲ್ಲ, ಅದು ಚೆನ್ನಾಗಿದೆ.
ಹ್ಞೂ ಓಕೆ
ಆ ಸೇಲ್ ಆದಮೇಲೆ ನಮ್ಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ.
ಓಕೆ
ಏನಿದ್ರು ನಮಗೆ ಏನೋ ಒಂದು ಟಿಂಕರ್ ಒಂದು ಸಣ್ಣ ಪುಟ್ಟ ಎ ಸಿ ಹೋಯ್ತು ಇನ್ನೊಂದು ಮಾಡ್ಬೇಕಾ, ನಮಗೇನು ಎ ಬಿ ಸಿ ಡಿ ಏನೂ ಗೊತ್ತಿರಲ್ಲ.
ಹ್ಞೂ
ಇವ್ರಿಗೆ ಹೇಳ್ಬಿಟ್ರೆ ಬೇಕಾದರೆ ಅದನ್ನು ಒಂದಲ್ಲ ನಾಲ್ಕು ಸರಿ ಚೆಕ್ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ. ಸಿ ಗುಡ್ ಸರ್ವಿಸ್. ಅದರಲ್ಲೇ ಅಂದಮೇಲೆ ನಾವು ಇದು ಅವಶ್ಯಕತೆ ಇತ್ತು ಮಂಡ್ಯಕ್ಕೂ, ಯಾಕೆಂದರೆ ನಾವು ಈಗ ಮಂಡ್ಯದವರೆಲ್ಲರೂ ಹೊರಗಡೆ ಹೋಗಿ ತಂದು ಸಣ್ಣ ಪುಟ್ಟ ಏನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ಅವ್ರ ಹತ್ರ ಅಟೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಗುಡ್ ಸರ್ವಿಸ್. ಹ್ಞೂ ಹ್ಞೂ ಓಕೆ, ಇಲ್ಲ ಸಮಸ್ಯೆ ಇಲ್ಲ.
ಇಲ್ಲ, ಸಮಸ್ಯೆ ಇಲ್ಲ. ಅದರಿಂದ ಏನು ತೊಂದರೆ ಇಲ್ಲ. Very good.
Okay, thank you sir.
Okay.
Okay, ಇವ್ರು ಯಾರು ಹೇಳಿದ್ರು, ಇವರ ಒಂದು ಅಣ್ಣ ತಮ್ಮಂದ್ರು ಎಲ್ಲರೂ ಕೂಡ ಎಲ್ಲ ಕೂತಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಕಂಪ್ಲೀಟ್ ಎಲ್ಲರನ್ನೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ.
ನಮ್ಮ ಬ್ರೈನು ಚಿಕ್ಕ ತಮ್ಮ ಅವರು, ನಮ್ಮ ಸೆಕೆಂಡ್ ತಮ್ಮ ಅವರು, ಇವರು ಲಾಸ್ಟ್, ಇವರು ಕೊನೆಯವರು.
ಓಕೆ ಓಕೆ, ಇವರು ಸೆಕೆಂಡ್ ತಮ್ಮ. ಹಾಂ ಹಾಂ ಓಕೆ.
ಇನ್ನೊಬ್ಬರು ತಮ್ಮ ಇದ್ದಾರೆ, ಅವ್ರು ಬೆಂಗ್ಳೂರು ಹೋಗಿದ್ದಾರೆ.
ಹ್ಞೂ
ನಾವು ಒಟ್ಟು ನಾವು ನಾವು ಇದು ಇರೋದು ನಾವು ನಾಲ್ಕು ಜನ ಅಣ್ಣ ತಮ್ಮಂದಿರಿದ್ದೀವಿ.
ಓಕೆ ಸರ್.
ತುಂಬಾ ನಾವು ಏನೇ ಅಷ್ಟೇ ಅಷ್ಟೇ ಕಸ್ಟಮರ್ಗಂತೂ ನಾವು ತುಂಬ ಎಕ್ಸ್ಪೆಕ್ಟ್ ಕೊಡ್ತೀವಿ ನಾವು.
ಹ್ಞೂ
ನಮಗೆ ಮೇನ್ ಫಸ್ಟ್ ಇರೋದೇ ಕಸ್ಟಮರ್ ನಮಗೆ.
ಹೌದಲ್ವ ಸರ್?
ನಮ್ಗೆ ಇನ್ನೇನೇ ಬೇಡ, ಕಸ್ಟಮರ್ ಬರಲಿ, ಕಸ್ಟಮರ್ಗೋಸ್ಕರ ನಾವು ಇರೋದಿಲ್ಲಿ.
<laughs> ಓಕೆ
ಒಳ್ಳೆ ವೆಹಿಕಲ್ ಕೊಡಬೇಕು, ಒಳ್ಳೆ ಹೆಸ್ರು ತಗೋಬೇಕು ಅಷ್ಟೇ, ಬಿಟ್ಟರೆ ನಮ್ಗೆ ಏನೇ ಇಲ್ಲ.
ಓಕೆ ಸರ್, ಇದೇ ಥರ ಸರ್ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ ನಿಮ್ಗೆ ಕಾಲ್ ಮಾಡ್ತಾರೆ, ನನ್ನ ಚಾನಲ್ ಯಾರು ಫಾಲೋ ಮಾಡ್ತಾಯಿದ್ದಾರೆ ಅವರು ಕೂಡ ನಿಮ್ಮ ಹತ್ರ ಗಾಡಿ ತೊಗೋತಾರೆ. ಲಾಸ್ಟ್ ವೀಡಿಯೋದಲ್ಲೂ ಕೂಡ ತೊಗೊಂಡಿದ್ರು ತುಂಬ ಜನ.
ಹೌದು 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 ಸುಮಾರು ಜನ ತೊಗೊಂಡಿದ್ದಾರೆ.
ಹಾಂ,
ನಿಮ್ಮ ಕಡೆ ನಾವು ಹೋದ್ಸತಿ ವೀಡಿಯೋ ಮಾಡಿದಾಗ ಹೆಚ್ಚು ಕಮ್ಮಿ ನನ್ನ ಕಡೆ ನಿಮ್ಮ ಕಡೆಯಿಂದ ಒಂದು ಮೂವತ್ತರಿಂದ ನಲ್ವತ್ತು ಗಾಡಿ ಸೇಲ್ ಆಗಿದೆ ನನಗೆ.
ಓಕೆ, ಅಷ್ಟೊಂದಾಗಿದೆ. ಸೂಪರ್ ಸರ್.
ಅಷ್ಟೊಂದಾಗಿದೆ. ತುಂಬ ದೂರದಿಂದ ಫೋನ್ ಮಾಡ್ತಾರೆ ನಿಮ್ಮ ಕಡೆ. ಹ್ಞೂ
ಓಕೆ, ಸರಿ ಸರ್, ಇದೇ ಥರ ನಿಮ್ಮ ಸರ್ವಿಸ್ನ ಕಂಟಿನ್ಯೂ ಮಾಡ್ತಾರೆ ಸರ್. ನನ್ನೊಂದು ಸಬ್ಸ್ಕ್ರೈಬರ್ಗೆ ಅಂತಲ್ಲ ಸರ್, ಯಾರಾದರೂ ಸರಿ ಸರ್, ನಾನು ಯೂಟ್ಯೂಬ್ ನೋಡದೇ ಇದ್ರೂ ಪರವಾಗಿಲ್ಲ, ಸೊ ಎಲ್ಲರಿಗೂ ಒಳ್ಳೆ ಗಾಡಿನ ಕೊಡ್ತಾರೆ. ಈಗ ಆಲ್ರೆಡಿ ಒಂದು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಸೊ ಖುಷಿ ಆಯಿತು. ಇದೇ ಥರ ಒಳ್ಳೆ ಗಾಡಿಗಳನ್ನ ಸೊ ಎಲ್ಲರಿಗೂ ಕೊಡ್ತಾರೆ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ಸ್ಟಾಕ್ ಬಂದಾಗ ಸರ್ ಮತ್ತೊಂದು ವಿಡಿಯೋ ಮಾಡೋಣ.
Okay sir, okay sir, thank you sir.
okay, ಧನ್ಯವಾದಗಳು sir, thank you so much.